ಮೆಜಾರಿಟಿ ಆಫ್ ಟೈಮ್ಸ್ ಲೈಂಗಿಕ ಸಂಪರ್ಕ ಆದಾಗಲೇ ಈ ವೈರಸ್ ಬರೋದು.
ಒಬ್ಬ ಮಹಿಳೆಗೆ ಈ ಒಂದು ವೈರಸ್ ಅಟ್ಯಾಕ್ ಆಯಿತು ಅಂದಾಗ ರಿಸ್ಕ್ ಜಾಸ್ತಿ ಇದೆ ಅಂತನಾ?
ಒಂದು ಹೆಣ್ಮಗು ಲೈಂಗಿಕ ಸಂಪರ್ಕ ಶುರುವಾಗೋ ಏಜ್ ಗ್ರೂಪಿಂದ ಆ ರಿಸ್ಕು ಸ್ಟಾರ್ಟ್ ಆಗುತ್ತೆ. ಮೆನೋಪಾಸ್ ಆದಮೇಲೆ ಬರಲ್ಲ ಅಂತ ಇರಲ್ಲ, ಮೆನೋಪಾಸ್ ಆದಮೇಲೂ ಬರ್ಬೋದು. ಅವರಲ್ಲಿ ತುಂಬ ವರ್ಷಗಳು ಪೀರಿಯಡ್ ಆಗಿ ನಿಂತೋಗಿದ್ರು ಕೂಡ ಸಡನ್ನಾಗಿ ಒಂದೊಂದ್ಸಲ ಬ್ಲೀಡಿಂಗ್ ಅಂತ ಬರ್ತಾರೆ.
ಹಾಗಿದ್ರೆ ನೀವು ಹೇಳಿರುವಂಥ ಎಲ್ಲ ಲಕ್ಷಣಗಳು ಎಲ್ಲ ಮಹಿಳೆಯರಲ್ಲೂ ಇದ್ದೇ ಇರುತ್ತಾ ಅಂತ?
ಕೆಲವರಲ್ಲಿ ಸಿಂಪ್ಟಮೇ ಇರೋದಿಲ್ಲ, ಬರೀ ವೆಯ್ಟ್ ಲಾಸ್ ಆಗ್ತಾ ಇದ್ದೀನಿ, ಊಟ ಸೇರ್ತಾ ಇಲ್ಲ, ಮತ್ತು ಪೀರಿಯಡ್ ಸರಿಯಾಗಿ ಆಗ್ತಾ ಇಲ್ಲ ಅಂತ ಬರ್ಬೋದು. ಸೊ ಕಾಂಬಿನೇಷನಲ್ಲಿ ಬರ್ಬೋದು. ಕೀಮೊಥೆರಪಿ, ಇಮ್ಯುನೊಥೆರಪಿ ತೊಗೊಂತಿರೋ ಪೇಷಂಟ್ಸ್ ಇರ್ಬೋದು, ಅವರಲ್ಲಿ ಇಮ್ಯುನಿಟಿ ಕಮ್ಮಿ ಇದ್ದರೆ ಇನ್ಫೆಕ್ಷನ್ ರಿಸ್ಕು ಜಾಸ್ತಿ ಇರುತ್ತೆ.
ಸೊ ಎಷ್ಟನೇ ಸ್ಟೇಜಲ್ಲಿದೆ ಈ ಕ್ಯಾನ್ಸರ್ ಅಂತ ಪತ್ತೆ ಹಚ್ಚಲಿಕ್ಕೂ ಆಗುತ್ತಾ ಅಂತ?
ತುಂಬ ತಿಂಗಳಾನ್ಗಟ್ಲೆ ಆದರೂ ಕಮ್ಮಿ ಆಗಲ್ಲ, ಆ ಬಿಳಿ ಮುಟ್ಟು ಬರ್ತಾನೆ ಇರುತ್ತೆ. ಮಧ್ಯದಲ್ಲಿ ಒಂದು ಹನ್ನೆರಡನೇ ದಿನ ಅಥವಾ ಇಪ್ಪತ್ತನೇ ದಿನ, ಇಪ್ಪತ್ತೆರಡನೇ ದಿನ ಯೂಶಲಾಗಿ ಬ್ಲೀಡಿಂಗ್ ಬರಬಾರ್ದು. ಬರೀ ಬೆನ್ನು ಅಂತಲೂ ಬರ್ಬೋದು, ಅಥವಾ ಯೂರಿನರಿ ಪ್ರಾಬ್ಲಮ್ಸಿಂದ ಬರ್ಬೋದು, ಅಥವಾ ಸಮ್ಟೈಮ್ಸು ಬೇರೆ ಡಿಸ್ಟೆಂಟ್ ಆಗಿ ಮೆಟಸ್ಟೇಸಸ್ ಆದರೆ ಆ ಆರ್ಗನ್ನಿಂದ ಬರ್ಬೋದು.
ಹಾಗಿದ್ರೆ ವ್ಯಾಕ್ಸಿನ್ ತಗೊಂಡವ್ರಿಗೆ ಈ ಒಂದು ಗರ್ಭಕಂಠದ ಕ್ಯಾನ್ಸರ್ ಬರೋದೇ ಇಲ್ಲ ಅಂತ ಗ್ಯಾರಂಟಿ ಕೊಡೋಕ್ಕಾಗತ್ತೆ?
ತುಂಬ ಜನ ಅಂದ್ಕೊಳ್ಳೋದು, ನಾವು ಚೆನ್ನಾಗಿ ಹೆಲ್ತಿ ಊಟ ಮಾಡ್ತೀವಿ, ನಾವು ದಿನ ವಾಕ್ ಮಾಡ್ತೀವಿ, ನಮ್ಮದು ಆರ್ಗ್ಯಾನಿಕ್ಕೇ ಕನ್ಸ್ಯೂಮ್ ಮಾಡ್ತೀವಿ, ನಾವೇನೂ ಇದನ್ನು ತಿನ್ನೋದಿಲ್ಲ, ನಾವು ಜಂಕ್ ಫುಡ್ ತಿನ್ನಲ್ಲ, ನಮ್ಗೆ ಹ್ಯಾಬಿಟ್ಸ್ ಏನೂ ಇಲ್ಲ, ಸೊ ನನಗೆ ಕ್ಯಾನ್ಸರ್ ಬರಲ್ಲ. ಪ್ಯಾಪ್ ಟೆಸ್ಟ್ ನಾನು ಮಾಡಿಸ್ಕೊಬಾರ್ದು, ಅದೇನಾರ ಪಾಸಿಟಿವ್ ಬಂದುಬಿಟ್ರೆ ಏನು ಮಾಡೋದು? ತುಂಬ ಸಲ ಮೆಡಿಕಲ್ ಸ್ಟೋರಲ್ಲಿ ಹೋಗಿ ಮಾತ್ರೆ ತೊಗೊಂಡಿರ್ತಾರೆ, ಮತ್ತು ಕಮ್ಮಿ ಆಗಿಲ್ಲ ಕಮ್ಮಿ ಆಗಿಲ್ಲ ಅನ್ಕೋತಾರೆ. ಮತ್ತು ತೋರಿಸ್ಕೊಳ್ಳೋಕ್ಕೆ ತುಂಬ ಹೆಣ್ಮಕ್ಳಿಗೆ ಮುಜುಗರ ಇರುತ್ತೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ್ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ಗರ್ಭಕಂಠದ ಕ್ಯಾನ್ಸರ್, ಇದನ್ನ ಸರ್ವೈಕಲ್ ಕ್ಯಾನ್ಸರ್ ಅಂತ ಕೂಡ ಕರಿತೀವಿ. ಇಡೀ ಜಗತ್ತಿನಲ್ಲಿ ಮಹಿಳೆಯರಿಗೆ ಬರುವಂತಹ ಸಾಮಾನ್ಯ ಕ್ಯಾನ್ಸರ್ಗಳ ಪೈಕಿ ಈ ಒಂದು ಗರ್ಭಕಂಠದ ಕ್ಯಾನ್ಸರ್ ನಾಲ್ಕನೇ ಸ್ಥಾನದಲ್ಲಿದೆ. ಹಾಗಾಗಿ ಮಹಿಳೆಯರನ್ನ ಕಾಡುವ ಹೆಚ್ಚಿನ ಕ್ಯಾನ್ಸರ್ಗಳಲ್ಲಿ ಇದು ಕೂಡ ಒಂದು. ಹಾಗಿದ್ರೆ ಈ ಗರ್ಭಕಂಠದ ಕ್ಯಾನ್ಸರ್ ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಬಂದಾಗ ಯಾವೆಲ್ಲ ಲಕ್ಷಣಗಳಿರುತ್ತೆ, ಇದಕ್ಕೆ ಚಿಕಿತ್ಸೆ ಯಾವ ರೀತಿಯಾಗಿರುತ್ತೆ, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Sahana K P, consultant obstetrician and gynaecology, Apollo Hospital, Seshadripuram, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Doctor, ಈಗ ಗರ್ಭಕಂಠದ ಕ್ಯಾನ್ಸರ್ ಕಾಮನ್ ಆಗಿ ಮಹಿಳೆಯರಲ್ಲಿ ಬರುವಂಥ ಹೆಲ್ತ್ ಇಶ್ಯೂಸ್ ಅಂತ ಹೇಳಿದಾಗ ಇದು ಕೂಡ ಬರುತ್ತೆ ಅಂತ.
ಹೌದು.
ಆದರೆ ಎಕ್ಸಾಕ್ಟ್ಲಿ ಈ ಗರ್ಭಕಂಠದ ಕ್ಯಾನ್ಸರ್ ಅಂತ ಹೇಳಿದ್ರೆ ಏನು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಸೊ ಗರ್ಭಕೋಶ ಅಥವಾ ಯೂಟ್ರಸ್ ಅಂತ ನಾವೇನು ಹೇಳ್ತೀವಿ ಹೆಣ್ಮಕ್ಳಲ್ಲಿ, ಅದಕ್ಕೆ ಒಂದು ಬಾಡಿ ಅಂತ ಇರುತ್ತೆ, ಅದಕ್ಕೆ ಒಂದು ಬಾಯಿ ಇರುತ್ತೆ, ಮೌತ್ ಅಂತ. ಸೊ ಆ ಬಾಯಿ ಅಥವಾ ಗರ್ಭಕೋಶದ ಕಂಠಕ್ಕೆ ನಾವು ಸರ್ವಿಕ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇಲ್ಲಿ ಬರೋ ಕ್ಯಾನ್ಸರ್ಗೆ ಸರ್ವೈಕಲ್ ಕ್ಯಾನ್ಸರ್ ಅಂತ ಹೇಳ್ತೀವಿ. ಸೊ ನೀವು ಹೇಳ್ದಂಗೆ ಭಾರತದಲ್ಲಿ ಸ್ವಲ್ಪ ಸುಮಾರು ಹೆಣ್ಮಕ್ಳಿಗೆ ಇವಾಗ ಸರ್ವೈಕಲ್ ಕ್ಯಾನ್ಸರ್ ನಂಬರ್ಸ್ ತುಂಬ ಜಾಸ್ತಿ ಆಗ್ತಾ ಇರೋದು ನೋಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಮೊದಲನೇ ಕ್ಯಾನ್ಸರ್ ಅಂದರೆ ಸ್ತನದ ಕ್ಯಾನ್ಸರ್, ಅಂದರೆ breast cancer. Second most common ನಾವು ನೋಡೋದೇನೆ ಸರ್ವೈಕಲ್ ಕ್ಯಾನ್ಸರ್.
ಹ್ಮ್ ಹ್ಮ್
ಸೊ ಈ ಕ್ಯಾನ್ಸರ್ಗೆ ಟ್ರೀಟ್ಮೆಂಟ್ ಚೆನ್ನಾಗಿದೆ ಮತ್ತು ಡಯಾಗ್ನೋಸಿಸ್ ಈಸಿ ಇರೋದ್ರಿಂದ ಈ ಕ್ಯಾನ್ಸರ್ ಅವೇರ್ನೆಸ್ನ ನಾವು ಜಾಸ್ತಿ ಮಾಡ್ತಾ ಇದ್ದೀವಿ. ಹೆಣ್ಮಕ್ಳಲ್ಲಿ ಗೊತ್ತಾಗಲಿ ಈ ಥರ ಒಂದು ಕ್ಯಾನ್ಸರ್ ಇದೆ, ಈ ಥರ ಒಂದು ಟ್ರೀಟ್ಮೆಂಟ್ ಇದೆ ಅಂತ ತಿಳಿಸ್ತೀವಿ.
ಓಕೆ ಓಕೆ ಸೊ ಮಹಿಳೆಯರಲ್ಲಿ ಬರುವಂಥ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅಂತ.
ಹೌದು,
ಸೊ ಇದ್ರ ಬಗ್ಗೆ ಅವೇರ್ನೆಸ್ ಇದೆ ಅಂತ ನಿಮ್ಗೆ ಅನ್ಸುತ್ತೆ ಡಾಕ್ಟರ್? ಹಾಗಿದ್ರೆ
ಅವೇರ್ನೆಸ್ ಈ ನಡುವೆ ಚೆನ್ನಾಗಿದೆ, ಯಾಕೆಂದರೆ ಇವಾಗ ನಮಗೆ ವ್ಯಾಕ್ಸಿನ್ ಇದೆ. ಸೊ ಎಲ್ಲ ಬಾಡಿಲಿ ಎಷ್ಟು ಥರದ ಕ್ಯಾನ್ಸರ್ ಇದೆ, ಹೆಡ್ಡಿಂದ ಟೋ ತನಕ ಎಲ್ಲ ಆರ್ಗನ್ಗೂ ಕ್ಯಾನ್ಸರ್ ಆಗ್ಬೋದು. ಆದರೆ ಯಾವುದಕ್ಕೂ ಇಲ್ಲಿ ತನಕ ನಮಗೆ ಸೈಂಟಿಫಿಕ್ ಆಗಿ ಪ್ರೂವನ್ ವ್ಯಾಕ್ಸಿನ್ ಇಲ್ಲ. ಬಟ್ ಸರ್ವೈಕಲ್ ಕ್ಯಾನ್ಸರ್ಗೆ ಮಾತ್ರ ವ್ಯಾಕ್ಸಿನ್ ಇದೆ. ಸೊ ಆ ವ್ಯಾಕ್ಸಿನ್ ಇದೆ ಅಂದರೆ ಏನು, ನಿಮಗೆ ಅದು ಬರೋದನ್ನ ತಪ್ಪಿಸೋ ಚಾನ್ಸು ಚೆನ್ನಾಗಿದೆ.
ಹ್ಮ್
Ninety nine percent success rate ಇದೆ ಅದರದ್ದು. ಸೊ ಆ ವ್ಯಾಕ್ಸಿನ್ ಬಂದಿರೋದ್ರಿಂದ ಈ ನಡುವೆ ಹೆಣ್ಮಕ್ಳಲ್ಲಿ ಅವೇರ್ನೆಸ್ ಜಾಸ್ತಿ.
ಹ್ಮ್
ಅವರೇ ಬಂದು ಕೇಳ್ತಾರೆ ನಮಗೆ ಪ್ಯಾಪ್ ಟೆಸ್ಟ್ ಮಾಡಿ, ನಮಗೆ ವ್ಯಾಕ್ಸಿನ್ ಕೊಡಿ ಅಂತ. ಈ ನಡುವೆ ಎಲ್ಲರಿಗೂ ಗೊತ್ತಾಗ್ತಾ ಗೊತ್ತಾಗ್ತಾ ಸ್ವಲ್ಪ ಅವೇರ್ನೆಸ್ ಇಂಪ್ರೂವ್ಮೆಂಟ್ ಇದೆ.
ಓಕೆ ಡಾಕ್ಟರ್, ಈಗ ಈ ಕ್ಯಾನ್ಸರ್ ಬಗ್ಗೆ ಹೇಳಬೇಕಾದ್ರೆ ನೀವು ವೈರಸ್ ಬಗ್ಗೆ ಕೂಡ ಮೆನ್ಷನ್ ಮಾಡಿದ್ರಿ, ವ್ಯಾಕ್ಸಿನ್ ಬಗ್ಗೆ ಮೆನ್ಷನ್ ಮಾಡಿದ್ರಿ.
ಹೌದು.
ಸೊ ಹಾಗಿದ್ರೆ ಈ ಹೆಚ್ ಪಿ ವಿ ವೈರಸ್ ಅಂತ ಹೇಳಿದ್ರೆ ಏನು? ಈ ಹೆಚ್ ಪಿ ವಿ ವೈರಸ್ ಹಾಗೇನೆ ಗರ್ಭಕಂಠದ ಕ್ಯಾನ್ಸರ್ ಹೇಗೆ ಸಂಬಂಧ ಇದೆ ಅಂತ?
ಸೊ ಹೆಚ್ ಪಿ ವಿ ಅಂತ ಏನು ಹೇಳ್ತೀವಿ, ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅದರ ಹೆಸರು.
ಹ್ಮ್ ಹ್ಮ್
ಇದು ಒಂದು ಗ್ರೂಪ್ ಆಫ್ ವೈರಸ್, ಒಂದು ವೀರಾಣುಗಳ ಗ್ರೂಪ್ ಇದೆ. ಇದರಲ್ಲಿ ಸುಮಾರು ಒಂದು ನೂರಕ್ಕೂ ಹೆಚ್ಚು ಸ್ಟ್ರೈನ್ಸ್ ಆಫ್ ವ್ಯಾಕ್ಸಿನ್ ವೈರಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಕೆಲವು ಹೈ ರಿಸ್ಕ್ ಅಂತಿದೆ, ಲೋ ರಿಸ್ಕ್ ಅಂತಿದೆ.
ಓಕೆ
ಬಟ್ ತುಂಬ ಸಲ ಏನಾಗುತ್ತೆ, ಇದು ಕಾಮನ್ ಆಗಿ ಹೇಗೆ ಬರುತ್ತೆ ಅಂತ ಕೇಳ್ತಾರೆ. ಅಂದರೆ ನಂಗೆ ಹೆಚ್ ಪಿ ವಿ ವೈರಸ್ ಬಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತ ತುಂಬ ಹೆಣ್ಮಕ್ಳು ಕೇಳ್ತಾರೆ. ಮೆಜಾರಿಟಿ ಆಫ್ ಟೈಮ್ಸ್ ಲೈಂಗಿಕ ಸಂಪರ್ಕ ಆದಾಗಲೇ ಈ ವೈರಸ್ ಬರೋದು.
ಹ್ಮ್
ಸೊ ಕೆಲವರಲ್ಲಿ ಲೋ ರಿಸ್ಕ್ ವೈರಸ್ ಬರ್ಬೋದು, ಕೆಲವರಲ್ಲಿ ಹೈ ರಿಸ್ಕ್ ವೈರಸ್ ಬರ್ಬೋದು. ಲೋ ರಿಸ್ಕ್ ವೈರಸ್ ಬಂದರೆ ನಮ್ಮ ಬಾಡಿ ಇಮ್ಯುನಿಟಿ ಚೆನ್ನಾಗಿದ್ರೆ ಆ ವೈರಸ್ಸನ್ನು ಅದೇ ಫೈಟ್ ಮಾಡಿ ಸಾಯಿಸ್ಬಿಡುತ್ತೆ. ಸೊ ಇನ್ಫೆಕ್ಷನ್ ಕ್ಲಿಯರ್ ಆಗುತ್ತೆ.
ಹ್ಮ್ ಹ್ಮ್
ಬಟ್ ಹೈ ರಿಸ್ಕ್ ಇನ್ಫೆಕ್ಷನ್ ಬಂದರೆ ಏನಾಗುತ್ತೆ, ಅದು ಹಾಗೆ ಉಳಿಯುತ್ತೆ ಸೆಲ್ಸಲ್ಲಿ. ಸೊ ಕೆಲವು ವರ್ಷಗಳು ಬಿಟ್ಟು ಏನಾಗುತ್ತೆ, ಅದೇ ಇರೋ ವೈರಸ್ಸು ಮತ್ತೆ ರಿಯಾಕ್ಟಿವೇಟ್ ಆದರೆ ಅಥವಾ ಮತ್ತೆ ಇದು ಮತ್ತೆ ಇನ್ಫೆಕ್ಷನ್ ಬಂತಂದರೆ ಆ ಸೆಲ್ಸು ಡಿವೈಡ್ ಆಗ್ತಾ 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 ಹೋಗಿ ಅದನ್ನೇ ನಾವು ಯಾವಾಗ ಅದು ಅನ್ಕಂಟ್ರೋಲ್ಡ್ ಗ್ರೋತ್ ಆಗುತ್ತಲ್ಲ, ಯಾವಾಗ ಸೆಲ್ ಗ್ರೋತ್ ನಿಲ್ಲಲ್ವೋ ಅದು ಕ್ಯಾನ್ಸರ್ ಆಗಿ ತಿರುಗುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಹೆಚ್ ಪಿ ವಿ ವೈರಸ್ಗೂ ಸರ್ವೈಕಲ್ ಕ್ಯಾನ್ಸರ್ಗೂ ಡೈರೆಕ್ಟ್ ಲಿಂಕ್ ಇದೆ.
ಹ್ಮ್ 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 Okay
Almost eighty ninety percent cases cervical cancer ಬರೋದೇ ಈ ಹೆಚ್ ಪಿ ವಿ ವೈರಸ್ಸಿಂದ.
ಓಕೆ ಈಗ ಹಾಗಿದ್ರೆ ಒಂದು ಪರ್ಸನ್ಗೆ ಅಥವಾ ಒಬ್ಬ ಮಹಿಳೆಗೆ ಈ ಒಂದು ವೈರಸ್ ಅಟ್ಯಾಕ್ ಆಯಿತು ಅಂದಾಗ ಕ್ಯಾನ್ಸರ್ ಬರುವಂಥ ರಿಸ್ಕ್ ಜಾಸ್ತಿ ಇದೆ ಅಂತನಾ?
ಹೌದು, ಇರುತ್ತೆ, ರಿಸ್ಕ್ ಇರುತ್ತೆ.
ಹ್ಮ್
ಬಟ್ ಎಲ್ಲರಿಗೂ ಕ್ಯಾನ್ಸರ್ ಆಗುತ್ತೆ ಅಂತ ಹೆದರ್ಕೊಳ್ಳೋದು ಬೇಕಾಗಲ್ಲ.
ಹ್ಮ್
ತುಂಬ ಸಲ ಮೈಲ್ಡ್ ಇನ್ಫೆಕ್ಷನ್ಸು ಬರುತ್ತೆ. ಲೋ ರಿಸ್ಕ್ ಸ್ಟ್ರೈನಲ್ಲಿ ಬಂತು ಅಂದರೆ ಅದು ತಂತಾನೆ ಹೊಟ್ಟು ಹೋಗುತ್ತೆ.
ಹ್ಮ್
ಕೆಲವರಲ್ಲಿ ಸಿಂಪಲ್ ವಾರ್ಡ್ಸ್ ಥರ ಬರುತ್ತೆ. ಒಂದೊಂದು ಸಲ ನಾವು ವೆಜಾನ ಎಕ್ಸಾಮಿನೇಷನ್ ಎಲ್ಲ ಮಾಡಿದಾಗ ವಾರ್ಡ್ಸ್ ಥರ ಬಂದು ಹೋಗುತ್ತೆ.
ಹ್ಮ್ ಹ್ಮ್
ಅದು ಎಚ್ ಪಿ ವಿ ಇನ್ಫೆಕ್ಷನಿಂದನೇ ಇರುತ್ತೆ. ಬಟ್ ಬಂದ ತಕ್ಷಣ ಎಲ್ಲರಿಗೂ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸರ್ ಆಗುತ್ತೆ ಅಂತ ಹೆದರ್ಕೊಳ್ಳೋದು ಬೇಕಾಗಲ್ಲ. ಹೈ ರಿಸ್ಕ್ ಇನ್ಫೆಕ್ಷನ್ ಆದರೆ ಅವರಲ್ಲಿ ಕ್ಯಾನ್ಸರ್ ಬರೋ ರಿಸ್ಕು ಜಾಸ್ತಿ ಇರುತ್ತೆ.
ಓಕೆ ಹಾಗಿದ್ರೆ ಈ ಗರ್ಭಕಂಠದ ಕ್ಯಾನ್ಸರ್ ಸಾಮಾನ್ಯವಾಗಿ ಯಾವ ವಯಸ್ಸಿನ ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ?
ಸೊ ಇದು ಯೂಶಲ್ ಆಗಿ ರೀಪ್ರೊಡಕ್ಟಿವ್ ಏಜ್ ಗ್ರೂಪ್, ಅಂದರೆ ಒಂದು ಹೆಣ್ಮಗು ಲೈಂಗಿಕ ಸಂಪರ್ಕ ಶುರುವಾಗೋ ಏಜ್ ಗ್ರೂಪಿಂದ ಆ ರಿಸ್ಕು ಸ್ಟಾರ್ಟ್ ಆಗುತ್ತೆ.
ಹ್ಮ್
ಮೆಜಾರಿಟಿ ಒಂದು ಥರ್ ಟ್ವೆಂಟಿ ಫೈವ್ ತರ್ಟಿ ಇಯರ್ಸಿಂದ up to sixty sixty five ಇಯರ್ಸಲ್ಲಿ ಯಾರಿಗೆ ಬೇಕಾದರೂ ಬರ್ಬೋದು.
ಹ್ಮ್
ಮೀಡಿಯನ್ ಏಜ್ ಇನ್ ಇಂಡಿಯಾ ನಾವು ಯೂಶ್ವಲ್ ಆಗಿ ನೋಡೋದು ಒಂದು forty seven fifty year old age ಗ್ರೂಪಲ್ಲಿ ಸ್ವಲ್ಪ ಜಾಸ್ತಿ ನೋಡ್ತೀವಿ.
ಹ್ಮ್
ಮೆನೋಪಾಸ್ ಆದಮೇಲೆ ಬರಲ್ಲ ಅಂತ ಇರಲ್ಲ, ಮೆನೋಪಾಸ್ ಆದಮೇಲೂ ಬರ್ಬೋದು. ಅವರಲ್ಲಿ ತುಂಬ ವರ್ಷಗಳು ಪೀರಿಯಡ್ ಆಗಿ ನಿಂತೋಗಿದ್ರು ಕೂಡ ಸಡನ್ನಾಗಿ ಒಂದೊಂದ್ಸಲ ಬ್ಲೀಡಿಂಗ್ ಅಂತ ಬರ್ತಾರೆ. ಸೊ ಪೋಸ್ಟ್ ಮೆನೋಪಾಸಲ್ ಬ್ಲೀಡಿಂಗಲ್ಲೂ ಕೆಲವು ಪೇಷಂಟ್ಸ್ಗೆ ಸರ್ವೈಕಲ್ ಕ್ಯಾನ್ಸರ್ ನೋಡಿದ್ದೀವಿ.
ಹ್ಮ್ ಹ್ಮ್
ಹಾಗಂತ ಯಂಗರ್ ಏಜ್ ಗ್ರೂಪಲ್ಲಿ ಬರಲ್ಲ ಅಂತಿಲ್ಲ, ತುಂಬ ಚಿಕ್ಕ ಹೆಣ್ಮಕ್ಳಲ್ಲಿ ತುಂಬ ರೇರ್ ಅದು ಬರೋದಿಲ್ಲ. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಆದಮೇಲೆ ಬರ್ಬೋದು.
Okay
Youngest as early as thirty three thirty four ಇಯರ್ಸಲ್ಲೂ ನೋಡ್ತೀವಿ ಒಂದೊಂದ್ಸಲ.
ಓಕೆ ಓಕೆ ಸೊ ಇಪ್ಪತ್ತೈದು ದಾಟದ ಮೇಲೆ ರಿಸ್ಕ್ ಇದ್ದೇ ಇರುತ್ತೆ.
ಇರುತ್ತೆ, ಹೌದು ಹೌದು,
ಓಕೆ, ನನಗೆ ಯಂಗ್ ಏಜ್, ನನಗೆ ಬರೋದಿಲ್ಲ, ಐವತ್ತಾದ್ಮೇಲೆ ಬರುತ್ತಂತೆ, ಆ ಥರ ನೆಗ್ಲೆಕ್ಟ್ ಆಗಿ ಕೂರೋದಕ್ಕಾಗೋದಿಲ್ಲ ಅಂತ.
ಕರೆಕ್ಟ್ ಕರೆಕ್ಟ್. ಆ ಥರ ಮಿತ್ ಮಾಡಬಾರ್ದು. ಹೌದು ಹೌದು.
ಓಕೆ, ಹಾಗಿದ್ರೆ ಈಗ ಸರ್ವೈಕಲ್ ಕ್ಯಾನ್ಸರ್ ಇದ್ದಾಗ ಲಕ್ಷಣಗಳು ಯಾವೆಲ್ಲ ಕಾಣಿಸ್ಕೊಳ್ಳುತ್ತೆ ಅಂತ?
ಸೊ ಕಾಮನ್ ಆಗಿ ತುಂಬ ಸಲ ನಾವು ಹೆಣ್ಮಕ್ಳಲ್ಲಿ ನೋಡೋದು ಒಂದು ವೆಜೈನಲ್ ಡಿಸ್ಚಾರ್ಜ್, ಅಂದರೆ ಬಿಳಿ ಮುಟ್ಟು ಅಂತ ಏನು ಬರ್ತಾರಲ್ಲ ಅವರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಬರೋಂಥ ಬಿಳಿ ಮುಟ್ಟಿರುತ್ತೆ.
ಹ್ಮ್
ಅಂದರೆ ಆ ಬಿಳಿ ಮುಟ್ಟಲ್ಲಿ ಯೂಶ್ವಲಾಗಿ ಬರೀ ಬಿಳಿದು ಬರೋದಿಲ್ಲ, ಬ್ಲಡ್ ಮಿಕ್ಸ್ಡ್ ಡಿಸ್ಚಾರ್ಜ್ ಇರುತ್ತೆ. ಅಂದರೆ ಕೆಂಪು ರಕ್ತನೂ ಮಿಕ್ಸ್ ಆಗಿ ಬರೋ ಡಿಸ್ಚಾರ್ಜ್ ಇದ್ದರೆ ಆವಾಗ ತಕ್ಷಣ ಬಂದು ತೋರಿಸಿ ಅಂತೀವಿ. ತುಂಬ ತಿಂಗಳಾನ್ಗಟ್ಲೆ ಆದರೂ ಕಮ್ಮಿ ಆಗಲ್ಲ, ಆ ಬಿಳಿ ಮುಟ್ಟು ಬರ್ತಾನೆ ಇರುತ್ತೆ. ಸ್ಟಾರ್ಟಿಂಗ್ ಇನ್ಫೆಕ್ಷನ್ ಅಂತ ಟ್ರೀಟ್ ಮಾಡ್ಕೊಂಡಿರ್ತಾರೆ, ಮತ್ತೆ ಬರುತ್ತೆ ಮತ್ತೆ ಬರುತ್ತೆ. ಅವರಲ್ಲೂ ಒಂದೊಂದು ಸಲ ಸರ್ವೈಕಲ್ ಕ್ಯಾನ್ಸರ್ ಇದು ಆಗ್ಬೋದು. ಕೆಲವರಲ್ಲಿ ಸಂಭವ ಆದಮೇಲೆ, ಲೈಂಗಿಕ ಸಂಪರ್ಕ ಆದಮೇಲೆ ಬ್ಲೀಡಿಂಗ್ ಕಾಣಿಸ್ಕೊಳ್ಳುತ್ತೆ. ಸೊ ಅದು ಸಿಂಪ್ಟಮನ್ನು ನೆಗ್ಲೆಕ್ಟ್ ಮಾಡಿ ಮಾಡಬೇಡಿ ಅಂತೀವಿ. ಇವೆಲ್ಲ ಸ್ವಲ್ಪ ವಾರ್ನಿಂಗ್ ಸೈನ್ಸ್ ಥರ, ಆ ಥರ ಇದ್ದರೆ ತಕ್ಷಣ ಬಂದು ತೋರಿಸಿ ಎಕ್ಸಾಮಿನ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀವಿ.
ಹ್ಮ್
ಅದು ಬಿಟ್ಟರೆ ಬೇರೆ ಪ್ರಾಬ್ಲಮ್ಸ್ ಅಂತಂದರೆ ಒಂದೊಂದು ಸಲ ಇಂಟರ್ ಪೀರಿಯಡ್ ಮಧ್ಯದಲ್ಲೆಲ್ಲ ಬ್ಲೀಡಿಂಗ್ ಆಗುತ್ತೆ. ಅಂದರೆ ಈಗ ಕರೆಕ್ಟಾಗಿ ಮೂವತ್ತು ದಿವಸಕ್ಕೆ ನೆಕ್ಸ್ಟ್ ಪೀರಿಯಡ್ ಬರಬೇಕಲ್ವ, ಸೊ ಮಧ್ಯದಲ್ಲಿ ಒಂದು ಹನ್ನೆರಡನೇ ದಿನ ಅಥವಾ ಇಪ್ಪತ್ತನೇ ದಿನ ಇಪ್ಪತ್ತೆರಡನೇ ದಿನ ಯೂಶ್ವಲಾಗಿ ಬ್ಲೀಡಿಂಗ್ ಬರಬಾರ್ದು.
ಓಕೆ
ಸೊ ಅಂಥ ದಿನಾನೂ ಸಡನ್ನಾಗಿ ಬ್ಲೀಡಿಂಗ್ ಕಾಣಿಸ್ಕೊಂಡ್ರೆ ಅಥವಾ ಈ ಥರ ಬ್ಲಡ್ ಸ್ಟೇನ್ ಡಿಸ್ಚಾರ್ಜ್ ಥರ ಇದ್ದರೆ ಅದೆಲ್ಲ ಕೆಲವು ಸಿಂಪ್ಟಮ್ಸು ಪಾಯಿಂಟ್ ಆಗ್ಬೋದು. ಇನ್ನು ಕೆಲವರಲ್ಲಿ ಡಯಾಗ್ನೋಸೇ ಆಗಲ್ಲ, ಅಂದರೆ ಅದಿದ್ರೂ ಕೂಡ ಅವ್ರು ತೋರಿಸ್ಕೊಂಡೇ ಇರ್ ಹೋದರೆ ಲೇಟ್ ಸ್ಟೇಜಸ್ಸಲ್ಲಿ ಬರೀ ಬೆನ್ನು ಅಂತಲೂ ಬರ್ಬೋದು, ಅಥವಾ ಯೂರಿನರಿ ಪ್ರಾಬ್ಲಮ್ಸಿಂದ ಬರ್ಬೋದು, ಅಥವಾ ಸಮ್ಟೈಮ್ಸು ಬೇರೆ ಡಿಸ್ಟೆಂಟ್ ಆಗಿ ಮೆಟಸ್ಟೇಸಸ್ ಆದರೆ ಆ ಆರ್ಗನ್ನಿಂದ ಬರ್ಬೋದು.
ಹ್ಮ್ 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 ಹ್ಮ್
But majority of times complaints ಈ ಥರನೇ ಬರ್ತಾರೆ.
ಹ್ಮ್
ಇಲ್ಲ ಲಾಂಗ್ ಸ್ಟ್ಯಾಂಡಿಂಗ್ ಡಿಸ್ಚಾರ್ಜ್ ಇರುತ್ತೆ, ಇಲ್ಲಾಂದರೆ ಆ ಬಿಳಿ ಮುಟ್ಟು ಏನಾದರೂ ಟ್ರೀಟ್ ಆಗ್ತಾ ಇಲ್ಲ, ಹೋಗ್ತಾನೆ ಇದೆ ಒಂದೇ ಸಮ, ಬೆನ್ನು ಇರೋದು, ವೆಯ್ಟ್ ಲಾಸ್ ಆಗ್ತಾ ಹೋಗ್ತಾರೆ, ಊಟ ಸೇರಲ್ಲ, ಅವೆಲ್ಲ ಕ್ಯಾನ್ಸರ್ಗೆ ರಿಲೇಟೆಡ್ ಸಿಂಪ್ಟಮ್ಸ್ ಇರುತ್ತೆ. ಅಥವಾ ಪೋಸ್ಟ್ ಇಂಟರ್ಕೋರ್ಸ್ ಅಥವಾ ಪೀರಿಯಡ್ ಮಧ್ಯದಲ್ಲಿ ಬರೋ ಬ್ಲೀಡಿಂಗು ಆ ಥರ ಏನಾರ ಇದ್ದರೆ then cervical cancer rule out ಆಗಬೇಕು.
ಓಕೆ ಓಕೆ ಹಾಗಿದ್ರೆ ನೀವು ಹೇಳಿರುವಂಥ ಎಲ್ಲ ಲಕ್ಷಣಗಳು ಎಲ್ಲ ಮಹಿಳೆಯರಲ್ಲಿ ಇದ್ದೇ ಇರುತ್ತಾ ಅಂತ?
ಯಾ ಇಲ್ಲ, not necessarily. ಕೆಲವರಲ್ಲಿ ಬರೀ ಬ್ಲಡ್ ಸ್ಟೇನ್ ಡಿಸ್ಚಾರ್ಜ್ ಅಂತಲೇ ಬರ್ಬೋದು, ಕೆಲವರಲ್ಲಿ ಸಿಂಪ್ಟಮೇ ಇರೋದಿಲ್ಲ, ಬರೀ ವೆಯ್ಟ್ ಲಾಸ್ ಆಗ್ತಾ ಇದ್ದೀನಿ, ಊಟ ಸೇರ್ತಾ ಇಲ್ಲ, ಮತ್ತು ಪೀರಿಯಡ್ ಸರಿಯಾಗಿ ಆಗ್ತಾ ಇಲ್ಲ ಅಂತ ಬರ್ಬೋದು.
ಹ್ಮ್ ಹ್ಮ್
ಸೊ ಕಾಂಬಿನೇಷನಲ್ಲಿ ಬರ್ಬೋದು, ಎಲ್ಲರಿಗೂ ಇದೇ ಸಿಂಪ್ಟಮ್ಸ್ ಇರಬೇಕಂತ ಏನಿಲ್ಲ.
ಹ್ಮ್ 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 ಓಕೆ. ಸೊ ಹಾಗಿದ್ರೆ ಈಗ ಲಕ್ಷಣಗಳಲ್ಲಿ ಹೇಳಿದಾಗ ವೈಟ್ ಡಿಸ್ಚಾರ್ಜ್ ಹೇಳಿದ್ರಿ. ಸೊ ವೈಟ್ ಡಿಸ್ಚಾರ್ಜ್ ಎಲ್ರಿಗೂ ಕೂಡ ಕಾಮನ್ ಆಗಿ ಸ್ವಲ್ಪ ಇದ್ದೇ ಇರುತ್ತೆ.
ಹೌದು ಹೌದು.
ಸೊ ವರಿ ಮಾಡಬೇಕಾಗಿರೋದು ಬರೀ ವೈಟ್ ಡಿಸ್ಚಾರ್ಜ್ ಜೊತೆಗೆ ಬ್ಲಡ್ ಬಂದಾಗ, ಮತ್ತೆ ಅದ್ರ ಜೊತೆಗೆ ಈಗ ಥಿಕ್ನೆಸ್ ಅದು ಕಾರಣ ಆಗುತ್ತಾ, ಅದನ್ನು
ಹಾಂ, ವೈಟ್ನೆಸ್ ಅಂತಂದರೆ ಕೆಲವು ಮೆಜಾರಿಟಿ ಆಫ್ ಟೈಮ್ಸ್ ಇನ್ಫೆಕ್ಷನಿಂದನೇ ಇರುತ್ತೆ.
ಹ್ಮ್
ಕೆಲವರಲ್ಲಿ ನಾರ್ಮಲ್ ವೈಟ್ ಡಿಸ್ಚಾರ್ಜ್ ಹೆಣ್ಮಕ್ಳಲ್ಲಿ ಬರೋದು ನಾರ್ಮಲ್, ಅಂದರೆ ಈಗ ಓವ್ಯುಲೇಷನ್ ಎಗ್ ರಿಲೀಸ್ ಆಗೋ ಟೈಮಲ್ಲಿ ಬರ್ಬೋದು, ಪೀರಿಯಡ್ ಮುಂಚೆ ಬರ್ಬೋದು, ಅಥವಾ ಪೀರಿಯಡ್ ಜಸ್ಟ್ ಮುಗಿದ ಮೇಲೆ ಸ್ವಲ್ಪ ಬರ್ಬೋದು.
ಹ್ಮ್ ಹ್ಮ್
ಬಟ್ ಆ ಡಿಸ್ಚಾರ್ಜ್ಗೂ ಈ ಡಿಸ್ಚಾರ್ಜ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ನಾರ್ಮಲ್ ಡಿಸ್ಚಾರ್ಜ್ ಅಂತಂದರೆ ವಾಟ್ರಿ ನೀರು ಥರ ಇರುತ್ತೆ, ಮತ್ತು ಸ್ಮೆಲ್ ಇರೋದಿಲ್ಲ, ಇಚ್ಚಿಂಗ್ ಇರೋದಿಲ್ಲ, ಮತ್ತು ಬ್ಲಡ್ ಸ್ಟೇನ್ಡ್ ಆಗಲಿ ಬೇರೆ ಕಲರ್ ಗ್ರೀನ್ ಆಗಲಿ ಅಥವಾ ಕರ್ಡಿ ಆಗಲಿ ಆ ಥರ ಇರೋಲ್ಲ.
ಹ್ಮ್
Just watery discharge, clear discharge ಇರುತ್ತೆ. ಬಟ್ ಇನ್ಫೆಕ್ಟಿವ್ ಡಿಸ್ಚಾರ್ಜ್ ಆದರೆ ಯೆಲ್ಲೋಯಿಶ್ ಇರ್ಬೋದು, ಇಲ್ಲಾಂದರೆ ಕರ್ಡಿ ಇರ್ಬೋದು ಫಂಗಲ್ ಇನ್ಫೆಕ್ಷನಲ್ಲಿ, ಅಥವಾ ಸಮ್ಟೈಮ್ಸ್ ಬ್ಯಾಕ್ಟೀರಿಯಲ್ ವೆಜೈನೋಸಿಸ್ ಅಂತೀವಿ, ಗ್ರೀನಿಶ್ ಥರನೂ ಬರ್ಬೋದು, ಮೊನಿಲಿಯಾಸಿಸ್ ಬರ್ಬೋದು, ಆ ಥರ. ಬಟ್ ಇದು ಸರ್ವೈಕಲ್ ಕ್ಯಾನ್ಸರ್ ಇರೋಗ ಏನಾಗುತ್ತೆ, ಆ ಡಿಸ್ಚಾರ್ಜು ಒಂದು ಫೌಲ್ ಸ್ಮೆಲ್ಲಿಂಗ್ ಇರ್ಬೋದು, ಎರಡನೇದು ಬ್ಲಡ್ ಮಿಕ್ಸ್ಡ್ ಇರ್ಬೋದು, ಮತ್ತು ಕ್ರಾನಿಕ್ ಇರುತ್ತೆ. ನಾವು ಏನು ಟ್ರೀಟ್ಮೆಂಟ್ ಕೊಟ್ಟರು ಕಮ್ಮಿ ಆಗಲ್ಲ.
ಹ್ಮ್ ಹ್ಮ್
ತುಂಬ ಸಲ ಮೆಡಿಕಲ್ ಸ್ಟೋರಲ್ಲಿ ಹೋಗಿ ಮಾತ್ರೆ ತೊಗೊಂಡಿರ್ತಾರೆ, ಮತ್ತು ಕಮ್ಮಿ ಆಗಿಲ್ಲ ಕಮ್ಮಿ ಆಗಿಲ್ಲ ಅನ್ಕೋತಾರೆ. ಮತ್ತು ತೋರಿಸ್ಕೊಳ್ಳೋಕ್ಕೆ ತುಂಬ ಹೆಣ್ಮಕ್ಳಿಗೆ ಮುಜುಗರ ಇರುತ್ತೆ. ನಾವು ಯಾಕೆ ನಾವು ಹೆಂಗೆ ಹೋಗಿ ತೋರಿಸ್ಕೊಳ್ಳೋದು ಡಾಕ್ಟ್ರಿಗೆ, ನಾವು ಹೆಂಗೆ ಪೊಸಿಷನಲ್ಲಿ ಆ ಥರ ಮಲ್ಕೊಳ್ಳೋದು, ನಮ್ಗೆ ಅದೆಲ್ಲ ಬೇಡ ಅಂತ. ಎಸ್ಪೆಷಲಿ ಒಂದು ಸ್ವಲ್ಪ ಮುಟ್ಟೆಲ್ಲ ನಿಂತು ವಯಸ್ಸಾದವರಲ್ಲೆಲ್ಲ ಮನೇಲಿ ಹೇಳ್ಕೊಳ್ಳೋಕ್ಕೂ ಒಂಥರ ಮುಜುಗರ ಇರುತ್ತೆ. ಸೊ ತುಂಬ ಇಯರ್ಸ್ ನೆಗ್ಲೆಕ್ಟ್ ಮಾಡಿದಾಗ ತುಂಬ ಸಲ ನಾವು ನೋಡೋಷ್ಟೊತ್ತಿಗಾಗಲೇ ಆ ಗ್ರೋತ್ ಎಲ್ಲ ಆಗ್ಬಿಟ್ಟಿರುತ್ತೆ, ಕ್ಯಾನ್ಸರ್ ಗ್ರೋತ್ ಆಗಿಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಹೇಳ್ತೀವಿ ಎನಿ ಏಜ್ ಗ್ರೂಪ್ ಯಾವಾಗ ನಿಮ್ಗೆ ಡಿಸ್ಚಾರ್ಜು ಆಫ್ ಅನ್ಸಿದ್ರೆ, ಸಮಥಿಂಗ್ ಡಿಫ್ರೆಂಟ್, ನಾರ್ಮಲ್ ಅನಿಸ್ತಿಲ್ಲ, ಮತ್ತು ಬಾಡಿಲಿ ಚೇಂಜಸ್ ಆಗ್ತಾ ಇದೆ, ಮತ್ತು ಬ್ಯಾಕ್ ಪೇನ್ಸ್ ಆಗಲಿ ಬೋನ್ ಪೇನ್ಸ್ ಆಗಲಿ ಆ ಥರ ಅಸೋಸಿಯೇಟೆಡ್ ಇದೆ, ವೆಯ್ಟ್ ಲಾಸ್ ಆಗ್ತಾ ಇದೆ, ಆ ಥರ ಇದ್ದರೆ ನೆಗ್ಲೆಕ್ಟ್ ಮಾಡಬೇಡಿ, ಬಂದು ತೋರಿಸಿ ಬೇಗ ಅಂತ ಹೇಳ್ತೀವಿ.
ಓಕೆ ಓಕೆ ಸೊ ನೀವು ಹೇಳ್ದಾಗೆ ತುಂಬಾ ಜನ ಮಹಿಳೆಯರು ಅದನ್ನು ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಪಡ್ಕೋತಾರೆ, ಹೇಗೆ ಹೇಳೋದಪ್ಪ, ಹೆಂಗೆ ಎಕ್ಸ್ಪ್ಲೈನ್ ಮಾಡೋದು, ಆ ಥರ ಒಂದು ಮುಜುಗರ ಇದ್ದೇ ಇರುತ್ತೆ.
ಹೌದು ಹೌದು ಹೌದು
ಈವನ್ ಫೀಮೇಲ್ ಡಾಕ್ಟರ್ ಆದರೂ ಕೂಡ ಮನ್ಸಲ್ಲಿ ಒಂದು ರೀತಿ ಅವರಿಗೆ ಮುಜುಗರ.
ಕರೆಕ್ಟ್. ಹೌದು, ತುಂಬ ಸಲ ಅವ್ರ ಹೆಣ್ಮಕ್ಳು ಅಥವಾ ಅವ್ರ ಮನೇಲಿ ಯಾರಿಗಾರ ಗೊತ್ತಾಗಿ ಕರ್ಕೊ ಬಂದಿರ್ತಾರೆ, ಅವರಾಗೆ ಬಂದಿರೋದಿಲ್ಲ.
ಡಾಕ್ಟರ್, ಹಾಗಿದ್ರೆ ಇದನ್ನ ಬಿಟ್ಟು ಬೇರೆ ಏನಾದರೂ ರಿಸ್ಕ್ ಫ್ಯಾಕ್ಟರ್ಸ್ ಗರ್ಭಕಂಠದ ಕ್ಯಾನ್ಸರ್ ಬರೋದಕ್ಕೆ ಇದೆಯಾ ಹೇಗೆ ಅಂತ?
ಹಾಂ, ಸೊ ಒಂದು ಏಜ್ ಆಫ್ ಇಂಟರ್ಕೋರ್ಸ್ ಅಂತ ಹೇಳ್ತೀವಿ, ಅಂದರೆ ಎಷ್ಟು ಅರ್ಲಿ ಆ ಹೆಣ್ಮಗುಗೆ ಲೈಂಗಿಕ ಸಂಪರ್ಕ ಸ್ಟಾರ್ಟ್ ಆಗುತ್ತೆ. ಸಪೋಸ್ ಈಗ ಮದುವೆ ಆದ ಟೈಮಲ್ಲ ಅಥವಾ ಮದುವೆ ಮುಂಚೆ ಆಗ್ಬೋದು ಆ ಥರ. ಸೊ ಆ ಏಜಿಂದ ಅವ್ರಿಗೆ ರಿಸ್ಕ್ ಇದ್ದೇ ಇರುತ್ತೆ ಕ್ಯಾನ್ಸರ್, ಸರ್ವೈಕಲ್ ಕ್ಯಾನ್ಸರ್ದು.
ಹ್ಮ್
ಮತ್ತು ಮಲ್ಟಿಪಲ್ ಪಾರ್ಟ್ನರ್ಸ್ ಇದ್ದರೆ, ಅಂದರೆ ಒಂದು ಪಾರ್ಟ್ನರ್ ಬಿಟ್ಟು ರಿಪೀಟೆಡಾಗಿ ಪಾರ್ಟ್ನರ್ಸ್ ಚೇಂಜ್ ಆಗ್ತಾ ಇದ್ದರೆ, ಅಥವಾ ಬೇರೆ ಇನ್ಫೆಕ್ಷನ್ಸ್ ಇದ್ದರೆ, ಅಂದರೆ ಇಮ್ಯೂನ್ ಸಿಸ್ಟಮ್ ವೀಕನ್ ಆಗೋ ಇನ್ಫೆಕ್ಷನ್, ಈಗ ಹೆಚ್ ಐ ವಿ ಇರ್ಬೋದು ಅಥವಾ ಬೇರೆ ಏನಾರ ಕೀಮೊಥೆರಪಿ ಇಮ್ಯುನೊಥೆರಪಿ ತೊಗೊತಿರೋ ಪೇಷಂಟ್ಸ್ ಇರ್ಬೋದು, ಅವರಲ್ಲಿ ಇಮ್ಯುನಿಟಿ ಕಮ್ಮಿ ಇದ್ದರೆ ಇನ್ಫೆಕ್ಷನ್ ರಿಸ್ಕು ಜಾಸ್ತಿ ಇರುತ್ತೆ. ಮತ್ತು ಲೈಫ್ ಸ್ಟೈಲ್ ನೀವು ಕೇಳ್ದಂಗೆ ನಾರ್ಮಲಾಗಿ ಲೈಫ್ ಸ್ಟೈಲಾಗಿ smoking is a very strong risk factor.
ಹ್ಮ್
So women smoke ಮಾಡೋ ವಿಮೆನ್ನಲ್ಲಿ ಸರ್ವೈಕಲ್ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರ್ ಎರಡಕ್ಕೂ ರಿಸ್ಕ್ ಫ್ಯಾಕ್ಟರ್ ಇದ್ದೇ ಇರುತ್ತೆ. ಸೊ ಅವರಲ್ಲೂ ಸ್ವಲ್ಪ ಹೈ ರಿಸ್ಕ್ ಟೆಂಡೆನ್ಸಿ ಇರುತ್ತೆ.
ಓಕೆ ಓಕೆ ಸೊ ಲೈಫ್ ಸ್ಟೈಲ್ ಅಂತ ಬಂದಾಗ ನೀವು ಒಂದು ಹ್ಯಾಬಿಟ್ಸ್ ಬಗ್ಗೆ ಹೇಳಿದ್ರಿ, ಮಿಕ್ಕಿರೋದು ಲೈಕ್ ನಾವು ಸೇವಿಸುವಂಥ ಆಹಾರ ಇದೆಲ್ಲ ಏನಾದರೂ ಕಾರಣ ಆಗ್ಬೋದು ಅಥವಾ ಬೇರೆ ಈಗ ಹೆಲ್ತ್ ಇಶ್ಯೂಸ್ ಇರುತ್ತೆ ಕೆಲವರಿಗೆ, diabetes, B P, like common ಆಗಿರುವಂಥ ಹೆಲ್ತ್ ಇಶ್ಯೂಸ್ ಅದೆಲ್ಲ ಇವಾಗ ಕಂಡೀಷನ್ಸು ಏನಾದರೂ ಲಿಂಕ್ ಇದೆಯಾ ಹೇಗೆ?
ಹೌದು. ಹ್ಞೂ ಡೈರೆಕ್ಟ್ ಲಿಂಕ್. ಹಾಂ, ಹೌದು. ಹ್ಞೂ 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 ಡೈರೆಕ್ಟ್ ಲಿಂಕ್ ಅಂತ ಇರೋದಿಲ್ಲ, ಬಟ್ ಯಾರಲ್ಲಿ ಇದರಿಂದ ಇಮ್ಯೂನ್ ಸಿಸ್ಟಮ್ ವೀಕನ್ ಆಗಿರುತ್ತೆ, ಈಗ ಹೆಚ್ ಐ ವಿ ಇನ್ಫೆಕ್ಷನ್ ಇರ್ಬೋದು, ಅಥವಾ ಬೇರೆ ಲಾಂಗ್ ಟರ್ಮ್ ಮೆಡಿಕೇಷನ್ಸ್ ತೊಗೊಂಡಿರ್ಬೋದು, ಅಥವಾ ಹಾರ್ಮೋನ್ ಪಿಲ್ಸ್ ತೊಗೊಂಡಿರ್ಬೋದು.
ಹ್ಮ್
ಈಗ ಕಾಂಟ್ರಸೆಪ್ಷನ್ ಪ್ಲ್ಯಾನಿಂಗ್ ಅಂತ ತುಂಬ ಜನ ಪಿಲ್ಸ್ ತೊಗೋತಾರೆ.
ಹ್ಮ್ ಹ್ಮ್
ಸೊ ಲಾಂಗ್ ಟರ್ಮ್ ಪಿಲ್ಸ್ ತೊಗೊಂಡಿದ್ರೆ, ಕಾಂಟ್ರಸೆಪ್ಟಿವ್ ಪಿಲ್ಸ್ ಎಲ್ಲ ತೊಗೊಂಡಿದ್ರೆ ಅವರಲ್ಲಿ ಸ್ವಲ್ಪ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಇರುತ್ತೆ, ಬೇಗ ಇನ್ಫೆಕ್ಷನ್ ಬರೋ ರಿಸ್ಕ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಆ H P V infection link ಇರೋದ್ರಿಂದ ಈ ಬೇರೆ ಲೈಫ್ ಸ್ಟೈಲ್ ಚೇಂಜಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀವಿ.
ಓಕೆ ಓಕೆ ಈಗ ಮಹಿಳೆಯರಲ್ಲಿ ಕಾಮನ್ ಆಗಿ ನಾವು ನೋಡೋದಾದ್ರೆ ಕ್ಯಾನ್ಸರಲ್ಲೂ ಹೊರತುಪಡಿಸಿ ಆದರೆ ಫೈಬ್ರಾಯ್ಡ್ಸ್ ಅಥವಾ ಗೆಡ್ಡೆಗಳನ್ನು ನಾವು ನೋಡ್ತೀವಿ.
ಹೌದು
ಸೊ ಬಟ್ ಎಲ್ಲ ಗೆಡ್ಡೆಗಳು ಕ್ಯಾನ್ಸರ್ ಅಲ್ಲ ಅನ್ನೋದನ್ನು ಕೂಡ ತುಂಬಾ ಜನ ಡಾಕ್ಟರ್ಸ್ ಕೂಡ ಹೇಳಿದ್ದಾರೆ.
ಹೌದು ಹೌದು
ಸೊ ಜನರಿಗೆ ಒಂದು ಕನ್ಫ್ಯೂಷನ್ ಇರ್ಬೋದು, ಓಕೆ ಕ್ಯಾನ್ಸರ್ ಇದ್ದಾಗ ಹಾಗಿದ್ರೆ ಗರ್ಭಕಂಠದ ಕ್ಯಾನ್ಸರ್ನಲ್ಲೂ ಕೂಡ ಏನಾದರೂ ಗೆಡ್ಡೆ ಬೆಳ್ಕೊಂಡಿರತ್ತಾ ಅಂತ.
ಹ್ಞೂ ಹ್ಞೂ
ಯಾಕೆಂದ್ರೆ ಕ್ಯಾನ್ಸರ್ ಅಂದ ತಕ್ಷಣ ನಮಗೆ ಕಾಮನ್ ಆಗಿ ಬರೋದು ಅನ್ವಾಂಟೆಡ್ ಅಥವಾ ಒಂದು ಗ್ರೋತ್ ಆಗಿರುವಂಥ ಒಂದು ಗೆಡ್ಡೆ ಅಂತ ಅನ್ಸುತ್ತೆ.
ಹೌದು ಹೌದು
ಸೊ ಇದರಲ್ಲೂ ಒಂದು ರೀತಿಯ ಗೆಡ್ಡೆನೇ ಫಾರ್ಮ್ ಆಗಿರುತ್ತಾ ಅಂತ?
ಅದು ಎರಡು ಮೂರು ಥರ ಬರ್ಬೋದು. ಒಂದು ಕೆಲವರಲ್ಲಿ ಗೆಡ್ಡೆ ಥರನೇ ಬೆಳೆಯುತ್ತೆ. ಅದು ಸರ್ವಿಕ್ಸ್ ಈಗ ರೌಂಡ್ ಆಗಿರೋದ್ರಿಂದ ಮೇಲೆ ಲಿಪ್ಪು ಕೆಳಗಡೆ ಲಿಪ್ಪು, ಆ ಲಿಪ್ಸಿಂದನೇ ಸ್ಟಾರ್ಟ್ ಆಗಿರ್ಬೋದು. ಒಂದು ಅಂದರೆ ಹೊರಗಡೆಯಿಂದ ಕಾಣೋ ಕ್ಯಾನ್ಸರ್, ಒಳಗಡೆ ಇರುತ್ತೆ ಎಂಡೋ ಸರ್ವಿಕ್ಸ್ ಅಂತ, ಅಲ್ಲಿಂದನೂ ಒಂದೊಂದ್ಸಲ ಗೆಡ್ಡೆ ಥರ ಬೆಳ್ಕೊಂಡು ಹೊರಗಡೆಗೆ ಬರ್ಬೋದು. ಕೆಲವರಲ್ಲಿ ಗೆಡ್ಡೆನೇ ಬರಲ್ಲ, ಅಲ್ಸರ್ ಆಗ್ಬೋದು. ಈಗ ನಾರ್ಮಲ್ ಲೈನಿಂಗ್ ಏನಿರುತ್ತಲ್ಲ ಅದರಲ್ಲಿ ಬ್ರೇಕ್ ಆದರೆ ಅದನ್ನು ಅಲ್ಸರ್ ಅಂತೀವಿ. ಸೊ ಗೆಡ್ಡೆ ಬಂದರೆ ಪ್ರಾಲಿಫರೇಟಿವ್ ಗ್ರೋತ್ ಅಂತೀವಿ, ಹೊರಗಡೆ ಕಾಣಿಸ್ತಿರುತ್ತೆ. ಅಲ್ಸರ್ ಅಂದರೆ ಅಲ್ಸರೇಟಿವ್ ಗ್ರೋತ್ ಅಂತೀವಿ. ಬಟ್ ಎರಡೂ ಕ್ಯಾನ್ಸರ್ ಆಗ್ಬೋದು, ಗೆಡ್ಡೆನೇ ಬರಬೇಕು ಅಂತ ಏನಿರೋದಿಲ್ಲ. ಬಟ್ ಒಂದ್ಸಲ ನಾವು ಒಂದು ಇನ್ಸ್ಟ್ರೂಮೆಂಟ್ ಅಥವಾ ಸ್ಪೆಕ್ಯುಲಮ್ ಹಾಕಿ ಅಂಡರ್ ವಿಷನ್ ನಾವು ನೋಡಿದಾಗ ನಾವು ಐಡಿಯಾ ಬರುತ್ತೆ, ಅದು ಹೆಲ್ತಿ ಸರ್ವಿಕ್ಸ್ ಇದೆಯಾ ಅಥವಾ ಅನ್ಹೆಲ್ತಿ ಇದೆಯಾ, ಅದರ ಸರ್ಫೇಸ್ ಎಲ್ಲ ಒಂದು ಸ್ವಲ್ಪ ಇರೋಡ್ ಆಗಿದೆಯಾ, ನಾರ್ಮಲ್ ಪ್ರೊಟೆಕ್ಟಿವ್ ಲೈನಿಂಗ್ ಏನಿದೆ ಅದು ಯಾವಾಗ ಇರೋಡ್ ಆಗಿಬಿಡುತ್ತಲ್ಲ ಆವಾಗ ನಾವು ಸ್ವಲ್ಪ ಸಸ್ಪಿಷನ್ ಜಾಸ್ತಿ ಮಾಡ್ಕೋತೀವಿ.
ಹ್ಮ್ ಹ್ಮ್
ಮತ್ತು ಮುಟ್ಟಿದ ತಕ್ಷಣ ಬ್ಲೀಡ್ ಆಗುತ್ತೆ. ನಾವು ಎನಿ ಟಿಶ್ಯೂ ಮುಟ್ಟಿದ ತಕ್ಷಣ ಬ್ಲೀಡ್ ಆಯಿತು ಅಂದರೆ ಆವಾಗ ಸ್ವಲ್ಪ ಕ್ಯಾನ್ಸರ್ ರಿಸ್ಕು ಜಾಸ್ತಿ ಇರುತ್ತೆ. ಸೊ ಬ್ಲೀಡ್ಸ್ ಆನ್ ಟಚ್ ಅಂತ ಹೇಳ್ತೀವಿ. ಸೊ ನಾವೀಗ ಒಂದು ಪ್ಯಾಪ್ಸ್ಮೇರ್ ಆಗಿ ತೊಗೊಳೋದಾಗಲಿ ಆ ಥರ ಏನೇ ಟೆಸ್ಟ್ ಮಾಡೋಕ್ಕೆ ಹೋದಾಗ ಅದು ಮುಟ್ಟಿದ ತಕ್ಷಣ ತುಂಬ ಫ್ರಯಬಲ್ ಟಿಶ್ಯೂ, ಅಂದರೆ ಅದಕ್ಕೆ ಕೆಳಗಡೆ ಏನು ಸಪೋರ್ಟಿಂಗ್ ಟಿಶ್ಯೂ ಇರಲ್ವಲ್ಲ ನಾರ್ಮಲ್ ಟಿಶ್ಯೂ ಥರ, so it is unhealthy tissue, ಅದು ಬ್ಲೀಡ್ ಆಗಿಬಿಡುತ್ತೆ.
ಹ್ಮ್ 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 ಹ್ಮ್
ಸೊ ಬ್ಲೀಡಿಂಗ್ ಆಯಿತು ಅಂದ್ರೂ ರಿಸ್ಕು ಜಾಸ್ತಿ.
ಡಾಕ್ಟರ್, ಹಾಗಿದ್ರೆ ಈ ಸರ್ವೈಕಲ್ ಕ್ಯಾನ್ಸರ್ಗೆ ಡಯಾಗ್ನೋಸಿಸ್ ಟೆಸ್ಟ್ ಯಾವ ರೀತಿಯಾಗಿರುತ್ತೆ, ಹೇಗೆ ಅಂತ?
ಸೊ ಎರಡು ಮೂರು ಟೆಸ್ಟ್ಗಳಿರುತ್ತೆ ಡಯಾಗ್ನೋಸ್ ಮಾಡೋಕ್ಕೆ.
ಹ್ಮ್
ಯಾವಾಗ ಪೇಷಂಟ್ಗೆ ಆ ಕಂಪ್ಲೇಂಟ್ ಇದೆ ಅಥವಾ ಏನಾರು ಅಬ್ನಾರ್ಮಲ್ ಅನಿಸಿದ್ರೆ ಬರ್ತಾರೆ ನಮ್ಮ ಹತ್ರ. ಬೇಸಿಕ್ ಎಕ್ಸಾಮಿನೇಷನ್ ನಾವು ಮಾಡೋದು ಒಂದು ಸ್ಪೆಕ್ಯುಲಮ್ ಹಾಕಿ, ಅಂದರೆ ಒಂದು ಸಿಂಪಲ್ ಇನ್ಸ್ಟ್ರೂಮೆಂಟ್ ಹಾಕ್ತೀವಿ ವೆಜೈನ ಒಳಗಡೆ, ಲೈಟ್ ಫೋಕಸ್ ಮಾಡಿ ಎಕ್ಸಾಮಿನ್ ಮಾಡ್ತೀವಿ.
ಹ್ಮ್
ಸೊ ಯಾವಾಗ ಆ ಸರ್ವಿಕ್ಸ್ ನಮಗೆ ನೋಡೋದ್ರಲ್ಲಿ ನಾರ್ಮಲಾಗಿ ಕಾಣ್ತಿಲ್ಲ, ಮೆಂಬ್ರೇನ್ ಎಲ್ಲ ಅಥವಾ ಲೇಯರ್ ಇಂಟೆಗ್ರಿಟಿ ಇಲ್ಲ, ಎಲ್ಲೋ ಬ್ರೇಕ್ ಇದೆ, ಎಲ್ಲೋ ಸ್ವಲ್ಪ ಅಲ್ಸರ್ ಇದೆ, ಅನ್ಹೆಲ್ತಿ ಇದೆ ಅಥವಾ ಡಿಸ್ಚಾರ್ಜ್ ಕಾಣಿಸ್ತಿದೆ ಅಂದರೆ ಬೇಸಿಕ್ ಒಂದು ಪ್ಯಾಪ್ ಟೆಸ್ಟ್ ಅಂತ ಮಾಡ್ತೀವಿ.
ಹ್ಮ್
ಸೊ ಆ ಪ್ಯಾಪ್ ಟೆಸ್ಟ್ ಏನಪ್ಪ ಅಂದರೆ ಸೈಟಾಲಜಿ ಅಷ್ಟೇ, ಅಲ್ಲಿರೋ ಸೆಲ್ಸ್ನ ತೊಗೊಂಡು ಸ್ಲೈಡ್ ಮೇಲೆ ಹಾಕಿ ಲ್ಯಾಬಿಗೆ ಕಳಿಸ್ತೀವಿ.
ಹ್ಮ್
ಪೆಥಾಲಜಿಸ್ಟ್ ಆ ಸ್ಲೈಡ್ನ ಮೈಕ್ರೋಸ್ಕೋಪ್ ಅಂಡರ್ ನೋಡಿಬಿಟ್ಟು ಹೇಳ್ತಾರೆ positive for malignancy, negative for malignancy, ಇಷ್ಟೇ.
ಹ್ಮ್ ಹ್ಮ್
ಸೊ ಸಿಂಪಲ್ ಸ್ಕ್ರೀನಿಂಗ್ ಟೆಸ್ಟು ಮತ್ತು ಎಲ್ಲರಿಗೂ ಮಾಡ್ತೀವಿ, ಸಿಂಪ್ಟಮ್ಸೇ ಇರಬೇಕಂತೇನಿಲ್ಲ.
ಹ್ಮ್
ಐಡಿಲಿ ಇಪ್ಪತ್ತೊಂದು ವರ್ಷ ಇಪ್ಪತ್ತೆರಡು ವರ್ಷ ದಾಟ್ತು ಅಂತಂದರೆ ಯಾವ ಹೆಣ್ಮಕ್ಳು ಬೇಕಾದ್ರೂ ಪ್ಯಾಪ್ ಟೆಸ್ಟ್ ಅಂತ ಮಾಡ್ಕೋಬೋದು.
ಹ್ಮ್
ಸೊ ಇದರಲ್ಲಿ ಅಡ್ವಾನ್ಸ್ಡ್ ಅಂದರೆ ಲಿಕ್ವಿಡ್ ಬೇಸ್ಡ್ ಅಂತ ಮಾಡ್ತೀವಿ. ಅದರಲ್ಲಿ ನಮಗೆ ಎಚ್ ಪಿ ವಿ ಇನ್ಫೆಕ್ಷನ್ ಇದ್ದರೂ ಕೂಡ ಅದರಲ್ಲಿ ಪಿಕಪ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಎರಡೂ ರೀತಿ ಬೋತ್ are good. ಕನ್ವೆನ್ಷನಲ್ಲೂ ಮಾಡ್ಬೋದು ಅಥವಾ ಎಲ್ ಬಿ ಸಿನೂ ಮಾಡ್ಬೋದು. ಎರಡರಲ್ಲೂ ನಮಗೆ ಡಿಟೆಕ್ಷನ್ ರೇಟ್ ಚೆನ್ನಾಗಿರುತ್ತೆ. ಬಟ್ ಅದರಲ್ಲಿ ನೋಡಿದ ತಕ್ಷಣ ಇದು ಪ್ರಾಬ್ಲಮ್ ಇದೆ ಅಂತ ಹೇಳೋದಕ್ಕಿಂತ ಇದು ನೋಡಿದ ತಕ್ಷಣ ಕ್ಯಾನ್ಸರ್ ಇಲ್ಲ ಅಂತ ಹೇಳೋದು ಬೆಟರ್ ಇರುತ್ತೆ. ಅದರಲ್ಲಿ ನೆಗೆಟಿವ್ ಅಂದರೆ ನೆಗೆಟಿವ್ ಇರುತ್ತೆ, ಕ್ಯಾನ್ಸರಸ್ ಗ್ರೋತ್ ಆಸ್ ಸಚ್ ಇರೋದಿಲ್ಲ.
ಹ್ಮ್ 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 ಹ್ಮ್
ಸೊ ಅಕಸ್ಮಾತ್ ಅದ್ರಲ್ಲಿ ಪಾಸಿಟಿವ್ ಬಂತು ಅಂದರೆ, ಪಾಸಿಟಿವ್ ಫಾರ್ ಮೆಲಿಗ್ನೆನ್ಸಿ ಅಂದರೆ, ಆವಾಗ ಕನ್ಫರ್ಮೇಷನ್ ಟೆಸ್ಟು ಬೇರೆ ಬೇಕಾಗುತ್ತೆ.
ಓಕೆ, ಸೊ ಬೇಸಿಕಲಿ ಸ್ಟಾರ್ಟಿಂಗ್ ನೀವು Pap Smear Test ಮಾಡ್ತೀರಾ?
ಹೌದು, ಒಂದು ಪ್ಯಾಪ್ ಟೆಸ್ಟ್ ರುಟೀನಾಗಿ ರೆಕಮೆಂಡ್ ಮಾಡ್ತೀವಿ. ಆ್ಯಸ್ ಅ ಸ್ಕ್ರೀನಿಂಗ್ ಟೆಸ್ಟು ಮಾಡ್ತೀವಿ. ಸ್ಕ್ರೀನಿಂಗ್ ಅಂದರೆ ನಾರ್ಮಲ್ ಅಬ್ನಾರ್ಮಲ್ ಪಾಪ್ಯುಲೇಷನ್ ಎಲ್ಲರಿಗೂ ಮಾಡೋ ಟೆಸ್ಟ್ ಅದು.
ಹ್ಞೂ ಹ್ಞೂ ಸೊ ಅದನ್ನು ಯಾರು ಬೇಕಾದರೂ ಮಾಡಬಹುದು?
ಯಾರು ಬೇಕಾದ್ರೂ ಮಾಡ್ಬೋದು. ಪೇಯ್ನ್ಲೆಸ್ ಟೆಸ್ಟ್ ಇರುತ್ತೆ, ಐದು ನಿಮಿಷದಲ್ಲಿ ಆಗೋಗುತ್ತೆ ಟೆಸ್ಟು. ಸೊ ಹೆದರ್ಕೊಳ್ಳೋದು ಬೇಡ. ಅಂದರೆ ಪ್ಯಾಪ್ ಟೆಸ್ಟ್ ನಾನು ಮಾಡಿಸ್ಕೋಬಾರ್ದು, ಅದೇನಾರ ಪಾಸಿಟಿವ್ ಬಂದುಬಿಟ್ರೆ ಏನು ಮಾಡೋದು ಅಂತ ತುಂಬ ಜನ ಅಷ್ಟು ಯೋಚನೆ ಮಾಡ್ತಾರೆ. ಬಟ್ ಆ ಟೆಸ್ಟಲ್ಲೇ ನಮಗೆ ಗೊತ್ತಾಗೋದು. ನಾವು ಅಶ್ಯೂರಿಂಗಾಗಿ ಹೇಳ್ಬೋದು, ಏನೂ ತೊಂದರೆ ಇಲ್ಲ, ನೆಗೆಟಿವ್ ಇದೆ, ಮೆಲಿಗ್ನೆನ್ಸಿ ಇಲ್ಲ, ನೆಕ್ಸ್ಟ್ ಆರಾಮಾಗಿ ಒಂದು ವರ್ಷ ಅಥವಾ ಮೂರು ವರ್ಷ ಬಿಟ್ಟು ರಿಪೀಟ್ ಮಾಡ್ಬೋದು ಎಷ್ಟೊಂದು ಸಲ.
ಹ್ಞೂ ಹ್ಞೂ ಹ್ಞೂ
ಅದು ಅಕಸ್ಮಾತ್ ಅದ್ರಲ್ಲಿ ಪಾಸಿಟಿವ್ ಬಂತು ಅಥವಾ ತುಂಬ ಅರ್ಲಿ ಸ್ಟೇಜಸ್ ಏನಾರ ಕಾಣಿಸ್ತಾ ಇದೆ ಸೆಲ್ಸು ಅಂತಂದರೆ, ನೆಕ್ಸ್ಟ್ ಟೆಸ್ಟ್ ಏನಂತೀವಿ, ಕಾಲ್ಪೋಸ್ಕೋಪಿ ಅಂತ. ಕಾಲ್ಪೋಸ್ಕೋಪಿ ಅಂದರೆ ಒಂದು ಕ್ಯಾಮ್ರಾ ಥರ ಇಂಟು the cervix ಅದೇ ಥರ ಬಿಟ್ಟು ಅಲ್ಲಿ ಡೈ ಹಾಕಿ ಯಾವ ಜಾಗ ಅಬ್ನಾರ್ಮಲ್ ಇರುತ್ತೋ ಅಲ್ಲಿಂದ ನಾವು ಟೆಸ್ಟಿಂಗ್ ತಗೋತೀವಿ. ಸೊ ಅದು ಮೋರ್ ಸ್ಪೆಸಿಫಿಕ್ ಆಗಿರುತ್ತೆ, ಇದ್ರಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ, ಯಾವ ಥರ ಇದೆ, ಯಾವ ಸೆಲ್ ಟೈಪ್ ಇದೆ, ಅದೆಲ್ಲ ಅದ್ರಲ್ಲಿ ಗೊತ್ತಾಗುತ್ತೆ. ಸೊ ಬಯೋಪ್ಸಿ, ಕಾಲ್ಪೋಸ್ಕೋಪಿ ಎಲ್ಲ ನೆಕ್ಸ್ಟ್ ಸ್ಟೇಜಿಗೆ ಬರುತ್ತೆ.
ಓಕೆ
ಬಟ್ ಸಿಂಪಲ್ ಬೇಸಿಕ್ ಟೆಸ್ಟ್ ಅಂತಂದರೆ ಪ್ಯಾಪ್ಸ್ಮಿಯರ್.
ಓಕೆ, ಯಾರು ಬೇಕಾದರೂ ಪ್ಯಾಪ್ಸ್ಮಿಯರ್ ಮಾಡಬಹುದು.
ಹೌದು ಹೌದು
ಸೊ ಅಲ್ಲಿ ಕ್ಯಾನ್ಸರ್ ಪತ್ತೆ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟ್ ಫರ್ದರ್ ಸ್ಟೆಪ್ಪಿಗೆ ಹೋಗ್ತೀರಾ ನೀವು.
ಹೌದು.
ಸೊ ಎಷ್ಟನೇ ಸ್ಟೇಜಲ್ಲಿದೆ ಈ ಕ್ಯಾನ್ಸರ್ ಅಂತ ಪತ್ತೆ ಹಚ್ಚಲಿಕ್ಕೂ ಆಗುತ್ತಾ ಅಂತ?
ಇಲ್ಲ, ಪ್ಯಾಪ್ಸ್ಮಿಯರಲ್ಲಿ ಏನಿದ್ರು ಪಾಸಿಟಿವ್ ನೆಗೆಟಿವ್ ಗೊತ್ತಾಗುತ್ತೆ.
ಹೌದು.
ಮತ್ತು ಕೆಲವು ಪ್ರೀ ಕ್ಯಾನ್ಸರಸ್ ಲೀಷನ್ಸ್ ಇದೆ ಸರ್ವಿಕ್ಸಲ್ಲಿ. ನಮಗೆ ಅಡ್ವಾಂಟೇಜ್ ಏನಂದರೆ ಪ್ರೀ ಕ್ಯಾನ್ಸರಸ್ಸೇ ಮೂರ್ನಾಲ್ಕು ಸ್ಟೇಜ್ ಇದೆ, ಅದಾದಮೇಲೆ ಸ್ಟೇಜ್ ಒನ್ನಿಗೆ ಬರೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಪ್ಯಾಪ್ಸ್ಮಿಯರ್ ಮಾಡಿಸಿ ಅಂತೀವಿ. ಅಂದರೆ ಆ ಪ್ರೀ ಕ್ಯಾನ್ಸರಸ್ ಸ್ಟೇಜು ಸ್ಟೇಜ್ ಒನ್ನಿಗೆ ಬರೋಕ್ಕೆ ಆಲ್ಮೋಸ್ಟ್ ಎಂಟರಿಂದ ಹತ್ತು ವರ್ಷ ಟೈಮ್ ಇರುತ್ತೆ. ಅದಕ್ಕೆ ನಮ್ಗೆ ಅರ್ಲಿ ಡಿಟೆಕ್ಟ್ ಆದರೆ ಟ್ರೀಟ್ಮೆಂಟ್ is very easy. ನಾವು ಬರದೇ ಇರೋ ಥರ ನೋಡ್ಕೋಬೋದು ಎಷ್ಟೊಂದು ಸಲ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಪ್ಯಾಪ್ ಟೆಸ್ಟ್ ಮಾಡಿಸಿ ಅಂತ ಹೇಳ್ತೀವಿ.
ಹ್ಞೂ
ಬಟ್ ನಮಗೆ ಕನ್ಫರ್ಮೇಷನ್ ಆಗಬೇಕು, ಯಾವ ಸೆಲ್ ಟೈಪ್ ಇದೆ, ಎಷ್ಟು ಸ್ಟೇಜಿಂಗ್ ಇದೆ, ಅದಕ್ಕೆಲ್ಲ ನೆಕ್ಸ್ಟ್ ಲೆವೆಲ್ ಟೆಸ್ಟಿಂಗ್ ಬೇಕಾಗುತ್ತೆ.
ಓಕೆ ಓಕೆ ಈಗ ಒಂದು ಸತಿ ಟ್ರೀಟ್ಮೆಂಟ್ ಶುರು ಮಾಡಿದ್ರು ಅಂತ ಹೇಳಿದ್ರೆ, ಈಗ ಸ್ಟಾರ್ಟಿಂಗಲ್ಲಿ ಫಸ್ಟ್ ಸ್ಟೇಜಲ್ಲಿ ಡಿಟೆಕ್ಟ್ ಆಯಿತು ಕ್ಯಾನ್ಸರ್ ಅಂತ ಹೇಳಿದಾಗ ಅದಕ್ಕೆ ಕೊಡುವಂಥ ಟ್ರೀಟ್ಮೆಂಟ್ ಯಾವ ರೀತಿಯಾಗಿರುತ್ತೆ ಅಂತ?
ಹ್ಞೂ ಹ್ಞೂ ಸೊ ಯೂಶಲಿ ಸ್ಟೇಜ್ ಒನ್ ಎಲ್ಲ ನಾವು ಕ್ಯಾ ಸರ್ಜರಿ ಹೇಳ್ತೀವಿ.
ಹ್ಞೂ
ಸರ್ಜರಿ ಗುಡ್ ರಿಸಲ್ಟ್ಸ್ ಇರುತ್ತೆ. ಯೂಟ್ರಸ್ಸು ಜೊತೆಗೆ ಎರಡು ಕಡೆ ಅಂಡಾಶಯ, ಟ್ಯೂಬು ಮತ್ತು ಸುತ್ತ ಇರೋ ಲಿಂಫ್ ನೋಡ್ಸು ಎಲ್ಲ ಕ್ಲಿಯರೆನ್ಸ್ ಮಾಡಿಬಿಡ್ತೀವಿ. ಸರ್ಜಿಕಲ್ ಕ್ಲಿಯರೆನ್ಸ್ ಮಾಡಿದ್ರೆ ಅವರಿಗೆ ನೆಕ್ಸ್ಟು ರೇಡಿಯೋಥೆರಪಿ, ಕೀಮೊಥೆರಪಿ ಬೇಕಾಗದೇ ಇರ್ಬೋದು, ಬರೀ ಸರ್ಜರಿನೇ ಸಾಕಾಗ್ಬೋದು. ಸೊ ಅದಕ್ಕೋಸ್ಕರ ಅರ್ಲಿ ಸ್ಟೇಜ್ ಡಿಟೆಕ್ಟ್ ಆದರೆ ಟ್ರೀಟ್ಮೆಂಟ್ ರಿಸಲ್ಟ್ಸ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇನ್ನು ಸೆಕೆಂಡು ಥರ್ಡ್ ಮೇಲೆ ಹೋಯಿತು ಅಂತಂದರೆ ಆವಾಗ ಸರ್ಜರಿಗಿನ್ನ ಮೊದಲು ಕೀಮೊಥೆರಪಿ, ರೇಡಿಯೋಥೆರಪಿ ಕೊಡ್ತೀವಿ. ತುಂಬ ಒಳ್ಳೆ ರಿಸಲ್ಟ್ಸ್ ಇರುತ್ತೆ ಫಾರ್ ಸರ್ವೈಕಲ್ ಕ್ಯಾನ್ಸರ್. ಮಾಡಿಸಿ ಇನ್ನೂ ಐದೈದು ವರ್ಷ, ಹತ್ತತ್ತು ವರ್ಷ ಇನ್ನೂ ಆರಾಮಾಗಿರ್ತಾರೆ. ಬಟ್ ಏನಂದರೆ ಫಾಲೋ ಅಪ್ಪಲ್ಲಿ ಇಡ್ತೀವಿ ಅವ್ರಿಗೆ. ರಿಪೀಟಾಗಿ ಪ್ಯಾಪ್ಸ್ಮಿಯರ್ಸು, ರಿಪೀಟಾಗಿ ಸ್ಕ್ಯಾನು ಮೂರು ತಿಂಗಳಿಗೊಂದ್ಸಲ, ಆರು ತಿಂಗಳಿಗೊಂದ್ಸಲ ಕರಿತಾ ಇರ್ತೀವಿ.
ಹ್ಞೂ ಹ್ಞೂ
ಬಟ್ ರಿಸ್ ಟ್ರೀಟ್ಮೆಂಟ್ ರಿಸಲ್ಟ್ಸು ಸರ್ವೈಕಲ್ ಕ್ಯಾನ್ಸರಲ್ಲಿ ಚೆನ್ನಾಗಿದೆ.
ಓಕೆ ಓಕೆ ಸೊ ಫಸ್ಟ್ ಸ್ಟೇಜಲ್ಲಿ ಬಂತು ಅಂತ ಹೇಳಿದ್ರೆ ಎಷ್ಟು ಪರ್ಸೆಂಟ್ ನೀವು ಕ್ಯೂರ್ ಅಂತ ಹೇಳ್ಬೋದು, ಅಥವಾ ಒಂದು ಆವ್ರೇಜ್ ಪರ್ಸೆಂಟೇಜ್ ಎಷ್ಟು ಕೊಡಬಹುದು ಅಂತ?
ಯೂಶಲ್ ಆಗಿ ಒಂದು ನಾವು ಸಕ್ಸಸ್ ರೇಟ್ ಅಂತ ಹೇಳಲ್ಲ, ಸರ್ವೈವಲ್ ರೇಟ್ ಅಂತ ಹೇಳ್ತೀವಿ. Close to five year survival rate almost eighty to ninety percent ಇದೆ.
ಹ್ಞೂ
ಸೊ ಇನ್ನೊಂದು ಐದು ವರ್ಷ ಆರಾಮಾಗಿರ್ತಾರೆ ಅಂತ ಅರ್ಥ ಆ ಥರ. ಸೊ ಪ್ರೆ ಕ್ಯಾನ್ಸರಲ್ಲಿ ಯಾವಾಗಲೂ ಸರ್ವೈವಲ್ ರೇಟ್ಸಲ್ಲೇ ಹೇಳೋದು.
ಹ್ಞೂ
ಸೊ ಸ್ಟೇಜ್ ಒನ್ಗೆ ಚೆನ್ನಾಗಿದೆ.
ಓಕೆ ಓಕೆ ಸೊ ಟೆಸ್ಟಲ್ಲಿ ನಾನೊಂದು ಕೇಳೋದು ಮರೆತೆ ಡಾಕ್ಟರ್, ಈಗ Pap Smear Test ಯಾರು ಬೇಕಾದರೂ ಮಾಡ್ಬೋದು ಅಂತ ಹೇಳಿದ್ರಿ.
ಹ್ಞೂ
ಸೊ ಫಾರ್ ಎಕ್ಸಾಂಪಲ್ ಈಗ ನಾನೇ ಒಂದು ನಾಳೆ ಏನೋ ಟೆಸ್ಟಿಗೆ ಹೋದೆ, ರಿಪೋರ್ಟ್ ಎಲ್ಲ ನೆಗೆಟಿವ್ ಬಂತು, ಓಕೆ. ನೆಕ್ಸ್ಟ್ ನಾನು ಎಷ್ಟು ವರ್ಷ ಬಿಟ್ಟು ಟೆಸ್ಟ್ ಮಾಡಿಸ್ಬೋದು ಅಂತ?
ಐಡಿಯಲಿ ಇಂಟರ್ನ್ಯಾಷನಲ್ ಗೈಡ್ಲೈನ್ಸ್ ಪ್ರಕಾರ ಮೂರು ವರ್ಷ ಬಿಟ್ಟು ಮಾಡ್ಬೋದು.
ಓಕೆ, ಮೂರು ವರ್ಷಕ್ಕೊಂದ್ಸತಿ.
ಮೂರು ವರ್ಷಕ್ಕೊಮ್ಮೆ ಮಾಡಿದ್ರು ಸಾಕು.
ಹಾಂ
ಸ್ಪೆಷಲಿ ಎಲ್ ಬಿ ಸಿ ಮಾಡಿಸಿದ್ದೀರಾ, ಅದು ಹೈಯರ್ ಲೆವೆಲ್ ಪ್ಯಾಪ್ಸ್ಮಿಯರಿಂಗ್ ಮಾಡಿಸಿದ್ದೀರಾ ಅಂದರೆ ನೆಗೆಟಿವ್ ಬಂದ್ರೆ ಅಂದರೆ ಆರಾಮಾಗಿ ನೀವು ತ್ರೀ ಇಯರ್ಸ್, ಅನ್ಲೆಸ್ ನಿಮ್ಗೆ ಏನಾರ ಬೇರೆ ಕಂಪ್ಲೇಂಟ್ ಬಂತು ಅಂದರೆ ಮತ್ತೆ ಮಾಡಿಸಿ ಅಂತೀವಿ, ಇಲ್ಲಾಂದರೆ ತ್ರೀ ಇಯರ್ಸ್ ಆದಮೇಲೆ ರಿಪೀಟ್ ಮಾಡ್ಬೋದು. ಎವ್ರಿ ತ್ರೀ ಇಯರ್ಸ್ ಮಾಡ್ಕೊಂಡು ಹೋಗ್ತೀವಿ.
ಹ್ಞೂ
Close to forty five years ತನಕನೂ ಹಾಗೆ ಮಾಡ್ತೀವಿ, ಫಾರ್ಟಿ ಫಾರ್ಟಿ ಫೈವ್ ತನಕ.
ಹ್ಞೂ ಹ್ಞೂ
ಮೆನೋಪಾಸ್ ಆಯಿತು ಅಂದರೆ almost once in five years ಹೇಳ್ತೀವಿ.
ಹ್ಞೂ ಹ್ಞೂ
ನೆಗೆಟಿವ್ ಬಂತು ಅಂದರೆ ಫೈವ್ ಇಯರ್ಸ್, ಪಾಸಿಟಿವ್ ಬಂದರೆ ಮತ್ತೆ ಕರಿತೀವಿ, ನೆಗೆಟಿವ್ ಬಂತು ಅಂದರೆ ಆಫ್ಟರ್ ಫೈವ್ ಇಯರ್ಸು ಮಾಡಿಸ್ಬೋದು.
ಓಕೆ, ಈಗ ಟ್ರೀಟ್ಮೆಂಟ್ ವಿಚಾರಕ್ಕೆ ಬಂದಾಗ ಅಡ್ವಾನ್ಸ್ ಸ್ಟೇಜಲ್ಲಿ ಪತ್ತೆ ಆಯಿತು, ಫೋರ್ತ್ ಸ್ಟೇಜಲ್ಲಿ ಇದೆ ಅಂತ ಅಂದಾಗ ಹೇಗೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಇರುತ್ತೆ ಅಂತ?
ಹ್ಞೂ ಸೊ ಅಡ್ವಾನ್ಸ್ ಸ್ಟೇಜ್ ಅಂದರೆ ಅದು ಡಿಸ್ಟೆನ್ಸ್ ಸ್ಪ್ರೆಡ್ ಆಗಿಬಿಟ್ಟಿರುತ್ತೆ.
ಹ್ಞೂ
ಅಂದರೆ ಬೆನ್ ಬ್ಯಾಕ್ ಸ್ಪೈನಿಗಾಗಲಿ ಅಥವಾ ಬ್ರೈನಿಗೆ, ಲಂಗ್ಗೆ, ಲಿವರ್ಗೆ ಆ ಥರ ಬ್ಲಡ್ ಬೋನ್ ಸ್ಪ್ರೆಡ್ ಆಗಲಿ ಇದೆಲ್ಲ ಆಗಿಬಿಟ್ಟಿರುತ್ತೆ. ಸೊ ಯೂಶ್ವಲಾಗಿ ಸ್ಟೇಜ್ ಫೋರ್ ಕ್ಯಾನ್ಸರ್ಗೆ ನಾವು ಪೇಷಂಟ್ ಕ್ವಾಲಿಟಿ ಆಫ್ ಲೈಫ್ನ ಫಸ್ಟ್ ಗೋಲ್ ಇಟ್ಕೋತೀವಿ, more than treating the cancer.
ಹ್ಞೂ ಹ್ಞೂ
So quality of ಲೈಫಿಗೆ ಅಂದರೆ ಅವ್ರಿಗೆ ಪೇಯ್ನ್ ಇದು ಜಾಸ್ತಿ ಇದ್ದರೆ pain relief care, palliative care ಅಂತ ಆ ಸ್ಪೆಷಲಿಸ್ಟ್ ನೋಡ್ತಾರೆ. ಮತ್ತು ತುಂಬ ಅಡ್ವಾನ್ಸ್ ಸ್ಟೇಜಸಲ್ಲಿದ್ದರೆ ಕೀಮೊಥೆರಪಿ ಅಷ್ಟೇ ಬೇಕಾಗುತ್ತೆ.
ಹ್ಞೂ ಹ್ಞೂ
ಯೂಶ್ವಲಿ ಸರ್ಜರಿ ಮಾಡೋಕ್ಕೆ ಹೋಗಲ್ಲ ಅಷ್ಟು ಆ ಸ್ಟೇಜಿಂಗ್ ಬಂದರೆ.
ಹ್ಞೂ
ಏನಾದರೂ ಅರ್ಲಿ ಸ್ಟೇಜಲ್ಲಿ ಬಂದರೆ ಸರ್ಜಿಕಲ್ ರಿಸಲ್ಟ್ಸ್ ಚೆನ್ನಾಗಿರುತ್ತೆ.
ಓಕೆ ಡಾಕ್ಟರ್, ಹಾಗಿದ್ರೆ ನಿಮ್ಮ ಅನುಭವದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಯೂಶಲಿ ಮಹಿಳೆಯರು ಯಾವ ಸ್ಟೇಜಲ್ಲಿ ಬರ್ತಾರೆ ತೋರಿಸ್ಕೊಳ್ಳೋಕ್ಕೆ ಅಂತ?
ಸಿ ಮೆಜಾರಿಟಿ ಆಫ್ ಟೈಮ್ಸ್ ಇವಾಗ because awareness ಜಾಸ್ತಿ ಇರೋದ್ರಿಂದ ಅರ್ಲಿ ಸ್ಟೇಜೇ ಬರ್ತಾರೆ. ಸ್ಟೇಜ್ ಒನ್ ಒನ್ ಒನ್ನಲ್ಲೂ ಟು ತ್ರೀ ಟೈಪ್ಸ್ ಇರುತ್ತೆ, ಎ ಬಿ ಆ ಥರ ಎಲ್ಲ. ಸೊ ಮೆಜಾರಿಟಿ ಅರ್ಲಿ ಬರ್ತಾರೆ. ಬಟ್ ಕೆಲವರು ವಯಸ್ಸಾದವರಲ್ಲಿ ನಾವು ಸ್ಟೇಜ್ ಟು ಸ್ಟೇಜ್ ತ್ರೀನೂ ನೋಡ್ತೀವಿ.
ಹ್ಞೂ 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 ಹ್ಞೂ
But most of the time stage one stage tool ಬರ್ತಾರೆ.
ಓಕೆ ಓಕೆ ಈಗ ಫಸ್ಟ್ ಸ್ಟೇಜಲ್ಲಿ ಡಿಟೆಕ್ಟ್ ಆಯಿತು, ಟ್ರೀಟ್ಮೆಂಟ್ ಆಯಿತು, ನಾರ್ಮಲ್ ಲೈಫ್ನ ಲೀಡ್ ಮಾಡ್ತಿದ್ದಾರೆ ಅಂದಾಗ ಮತ್ತೆ ಅದೇ ಮಹಿಳೆಗೆ ಗರ್ಭಕಂಠದ ಕ್ಯಾನ್ಸರ್ ರಿಪೀಟ್ ಆಗೋ ಚಾನ್ಸಸ್ ಏನಾದರೂ ಇರುತ್ತಾ?
ಸೊ ತುಂಬ ಅರ್ಲಿ ಸ್ಟೇಜಲ್ಲಿ ಬಂದಾಗ ಏನು ಮಾಡ್ತೀವಿ ಅಂದರೆ, ತುಂಬ ಯಂಗ್ ಏಜ್ ಗ್ರೂಪು ಇದ್ದಾರೆ ಅಥವಾ ಮತ್ತೆ ಮಕ್ಕಳು ಮಾಡ್ಕೋಬೇಕು ಅಂತಿದ್ದಾರೆ, ಅದೇ ಅವು ಯೂಟ್ರಸ್ ಸೇವ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ನಾವು ಯೂಟ್ರಸ್ ರಿಮೂವ್ ಮಾಡಿಬಿಡ್ತೀವಲ್ವಾ.
ಹ್ಞೂ ಹ್ಞೂ
ಸೊ ಯೂಟ್ರಸ್ ಸೇವ್ ಮಾಡೋ ಆಪ್ಷನ್ ಬೇಕು ಅಂತ ಅಂದಾಗ ಪೇಷಂಟಿಗೆ ಬರೀ ಸರ್ವಿಕ್ಸ್ ಮಾತ್ರ ರಿಮೂವ್ ಮಾಡೋದು ಅಂದರೆ ಟ್ರೆಕಿಲೆಕ್ಟಮಿ ಅಂತೀವಿ, ಇಲ್ಲಾಂದರೆ ಬರೀ ಆ ಪೋರ್ಷನ್ ಮಾತ್ರ ರಿಮೂವ್ ಮಾಡ್ತೀವಿ, ಕೋನ್ ಬಯೋಪ್ಸಿ ಅಥವಾ ಕೋನೈಸೇಷನ್ ಅಂತ. ಸೊ ಅಂಥ ಪೇಷಂಟ್ಸಲ್ಲಿ ರೆಕರೆನ್ಸ್ ರಿಸ್ಕ್ ಇರುತ್ತೆ. ಅಥವಾ ನಾವು ಬರೀ ಕೀಮೊಥೆರಪಿ ರೇಡಿಯೋಥೆರಪಿ ಕೊಟ್ಟು ಸರ್ವಿಕ್ಸನ್ನು ರಿಮೂವ್ ಮಾಡಿಲ್ಲ ಅನ್ನೋ ಸ್ಟೇಜಸ್ಸಲ್ಲೂ ರೆಕರೆನ್ಸ್ ರಿಸ್ಕ್ ಇರುತ್ತೆ. ಸೊ ಅಂಥವ್ರಿಗೆ ಅದಕ್ಕೆ ನಾವು ಯಾವತ್ತೂ ಎನಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ಇದ್ದಾಗ follow up is most essential. So once a month first, ಆಮೇಲೆ once in three months, once in six months ಅಂತ ಇರ್ತೀವಿ. ಸೊ ನೆಗ್ಲೆಕ್ಟ್ ಮಾಡದೆ ಕರೆಕ್ಟ್ ಫಾಲೋ ಅಪ್ಪಲ್ಲಿದ್ದರೆ ಪಿಕಪ್ ಆಗಿಬಿಡುತ್ತೆ ಬೇಗ.
ಓಕೆ ಓಕೆ ಹಾಗಿದ್ರೆ ಈಗ ಗರ್ಭಕಂಠದ ಕ್ಯಾನ್ಸರ್ ಬಂತು ಅಂತ ಹೇಳಿದ್ರೆ ಇಡೀ ಗರ್ಭಕೋಶವನ್ನು ತೆಗೆಯುವಂಥ ಸಾಧ್ಯತೆ ಏನಾದರೂ ಇರುತ್ತಾ?
ಇರುತ್ತೆ. ತುಂಬ ಸಲ ಫ್ಯಾಮಿಲಿ ಕಂಪ್ಲೀಟ್ ಆಗಿದೆ ಅಂದರೆ ಆದಷ್ಟು ನಾವು ರಿಮೂವ್ ಮಾಡಿ ಅಂತಲೇ ಹೇಳ್ತೀವಿ.
ಹಾಂ
ಯಾಕೆಂದರೆ ನಾವು ಏನೇ ಬರೀ ಸರ್ವಿಕ್ಸ್ ಆಗಲಿ ಇದಾಗಲಿ ರಿಮೂವ್ ಮಾಡಿದ್ರು ನಾವು ಫುಲ್ ಕಂಪ್ಲೀಟ್ ಟಿಶ್ಯೂ ರಿಮೂವ್ ಮಾಡೋದು ಕ್ಲಿಯರೆನ್ಸ್ ಬರಲ್ಲ.
ಹ್ಞೂ
ಸರ್ಜಿಕಲ್ ಕ್ಲಿಯರೆನ್ಸ್ ಅಂದರೆ ಅದ್ರ ಸುತ್ತ ಅದು ಎಲ್ಲಿಗೆ ಯಾವ ಲಿಂಫ್ ನೋಡಿಗೆ ಡ್ರೈನ್ ಆಗುತ್ತೆ ಅದು ರಿಮೂವ್ ಆಗಬೇಕು, ಮತ್ತು ಸುತ್ತಮುತ್ತ ಯಾವ ಟಿಶ್ಯೂಗೆ ಫಸ್ಟ್ ಸ್ಪ್ರೆಡ್ ಆಗುತ್ತೆ ಅದು ರಿಮೂವ್ ಆಗಬೇಕು. ಆವಾಗಲೇ ಕ್ಯೂರ್ ರೇಟ್ ಬೆಟರ್ ಇರುತ್ತೆ. ಸೊ ಫ್ಯಾಮಿಲಿ ಕಂಪ್ಲೀಟ್ ಆಯಿತು, ಯೂಟ್ರಸನ್ನು ರಿಮೂವ್ ಏನು ಹೇಗೆ ಮಕ್ಕಳಾಗಿದೆ ಅಂತೆಲ್ಲ ಅಂದರೆ ಬೆಟರ್ ಐಡಿಯಲಿ ಯೂಟ್ರಸ್ ರಿಮೂವ್ ಮಾಡೋದು ಒಳ್ಳೇದು.
ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಓಕೆ, ಹಾಗಿದ್ರೆ ಗರ್ಭಕೋಶವನ್ನ ತೆಗೆದ್ಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಯಿತು ಅಂತ ಅರ್ಥನಾ?
ಮೆಜಾರಿಟಿ ಆಫ್ ಟೈಮ್ಸ್ ಇರುತ್ತೆ, ಬಟ್ ಕ್ಯಾನ್ಸರ್ ನಿಮ್ಗೆ ಗೊತ್ತಿರೋಂಗೆ any time any day recur ಆಗ್ಬೋದು. So any cancer follow up ಹೇಳೇ ಹೇಳ್ತೀವಿ ನಾವು.
ಹ್ಮ್
ಒಂದೊಂದು ಕ್ಯಾನ್ಸರ್ಗೆ ಒಂದೊಂದು ಥರ ಫಾಲೋ ಅಪ್ ಇರುತ್ತೆ.
ಹ್ಮ್
ಸೊ ಆ ಫಾಲೋ ಅಪ್ಪನ್ನು ಕರೆಕ್ಟಾಗಿ ಮಾಡಿಸಿ ಅಂತ ಹೇಳ್ತೀವಿ.
ಓಕೆ ಓಕೆ ಈ ಗರ್ಭಕಂಠದ ಕ್ಯಾನ್ಸರ್ ರಿಲೇಟೆಡ್ ಆಗಿ ತಪ್ಪು ಕಲ್ಪನೆಗಳು ಅಥವಾ ಮಿತ್ಸ್ ಏನಾದರೂ ನಿಮಗೆ ಗೊತ್ತಿದೆಯಾ ಡಾಕ್ಟರ್?
ತುಂಬ ಕಾಮನ್ ಆಗಿ ಮಿತ್ಸ್ ಏನಂತಂದರೆ ನಮಗೆ ಕ್ಯಾನ್ಸರ್ ಬರಲ್ಲ. That is a very common myth that ತುಂಬ ಜನ ಅಂದ್ಕೊಳ್ಳೋದು. ನಾವು ಚೆನ್ನಾಗಿ ಹೆಲ್ತಿ ಊಟ ಮಾಡ್ತೀವಿ, ನಾವು ದಿನ ವಾಕ್ ಮಾಡ್ತೀವಿ, ನಮ್ಮದು ಆರ್ಗ್ಯಾನಿಕ್ಕೇ ಕನ್ಸ್ಯೂಮ್ ಮಾಡ್ತೀವಿ, ನಾವೇನು ಇದನ್ನು ತಿನ್ನೋದಿಲ್ಲ, ನಾವು ಜಂಕ್ ಫುಡ್ ತಿನ್ನಲ್ಲ, ನಮ್ಗೆ ಹ್ಯಾಬಿಟ್ಸ್ ಏನೂ ಇಲ್ಲ, ಸೊ ನನಗೆ ಕ್ಯಾನ್ಸರ್ ಬರಲ್ಲ. So it is not like that. Cancer ಯಾರಿಗಾದರೂ ಬರ್ಬೋದು, ಯಾವಾಗಾದರೂ ಬರ್ಬೋದು, ಬಟ್ ಹೆದರ್ಕೋಬಾರ್ದು. ಕ್ಯಾನ್ಸರ್ ಬಂತಲ್ಲ ಅಂತ ತುಂಬ ಜನ ಒಂಥರ ಕಂಪ್ಲೀಟ್ ಆ್ಯಂಗ್ಸೈಟಿ ಆಗಲಿ ಮತ್ತು ಸೂಸೈಡಲ್ ಥಾಟ್ಸು ಆ ಥರ ಎಲ್ಲ ಬಂದ್ಬಿಡುತ್ತೆ. But today in today's day and age ಒಳ್ಳೊಳ್ಳೆ ಟ್ರೀಟ್ಮೆಂಟ್ಸ್ ಇದೆ ಮತ್ತು ಅರ್ಲಿ ಡಯಾಗ್ನೋಸಿಸ್ ಆದರೆ ಒಳ್ಳೊಳ್ಳೆ ಕ್ಯೂರ್ ರೇಟ್ಸ್ ಇದೆ.
ಹ್ಮ್ ಹ್ಮ್
So don't get scared is what we tell. ಮಿತ್ಸನ್ನು ಬಿಟ್ಬಿಡಿ. ನಾರ್ಮಲ್ ಆಗಿ you are normal human being. So any cancer, any disease ಯಾರಿಗಾದರೂ ಬರ್ಬೋದು. ಕಂಪ್ಲೀಟ್ ಬರೋದೇ ಇಲ್ಲ ಅನ್ನೋದಕ್ಕೆ ಯಾವುದು ಮೆಡಿಸಿನ್ ಆಗಲಿ ಆ ಥರ ಮಿರಿಕಲ್ ಏನೂ ಇಲ್ಲ. ಸರ್ವೈಕಲ್ ಕ್ಯಾನ್ಸರ್ಗೆ ಒಂದಂದರೆ ವ್ಯಾಕ್ಸಿನೇಷನ್ ಇದೆ. ಸೊ ವ್ಯಾಕ್ಸಿನೇಷನ್ ತೊಗೊಳ್ದೇ ಇರೋರು ಹಾಕಿಸ್ಕೊಳ್ಳಿ.
ಹ್ಮ್ ಹ್ಮ್
That is a very very good vaccine. So vaccination ಹಾಕೋದ್ರಲ್ಲಿ ನಿಮಗೆ ಪ್ರೊಟೆಕ್ಷನ್ ಇದ್ದೇ ಇರುತ್ತೆ, ಲೈಫ್ ಲಾಂಗ್ ಪ್ರೊಟೆಕ್ಷನ್ ಇರುತ್ತೆ.
ಹ್ಮ್
So that is a better option.
Okay, so ಹಾಗಿದ್ರೆ ಸ್ಟಾರ್ಟಿಂಗ್ ಫಸ್ಟ್ ಅಥವಾ ಸೆಕೆಂಡ್ ಸ್ಟೇಜಲ್ಲಿ ಡಿಟೆಕ್ಟ್ ಆದರೆ ಅವ್ರದ್ದು ಸರ್ವೈವಲ್ ರೇಟ್ ಜಾಸ್ತಿನೇ ಇರುತ್ತೆ, ಬೆಟರ್ ಇರುತ್ತೆ, ಬೆಟರ್ ಲೈಫ್ನೇ ಲೀಡ್ ಮಾಡಬಹುದು ಅಂತ.
ಹೌದು ಹೌದು, ಡೆಫಿನೆಟ್ಲಿ ಡೆಫಿನೆಟ್ಲಿ ಡೆಫಿನೆಟ್ಲಿ
ಓಕೆ, ಟ್ರೀಟ್ಮೆಂಟ್ ವಿಚಾರದ ಮಾತಾಡಿ ಆದಮೇಲೆ ಅವ್ರದ್ದು ಫರ್ದರ್ ಲೈಫ್ ಬಗ್ಗೆ ನಾವು ನೋಡೋದಾದರೆ, ಒಂದ್ಸತಿ ಟ್ರೀಟ್ಮೆಂಟ್ ಮುಗೀತು, ಅದಾದಮೇಲೆ ನೀವು ಫಾಲೋಅಪ್ಪಿಗೆ ಬರಕ್ಕೆ ಹೇಳ್ತೀರಾ, ಈ ಥರದ್ದೇ ಫುಡ್ಡನ್ನು ತಿನ್ ತಿನ್ನಬೇಕು ನೀವು, ನಿಮ್ಮ ಲೈಫ್ ಇದೇ ಥರ ಇರಬೇಕು, ಈ ಥರದ್ದೇ ಒಂದು ರೂಲ್ಸನ್ನು ನೀವು ಸೆಟ್ ಮಾಡ್ಕೋಬೇಕು, ಆ ಥರ ಏನಾದರೂ ಇರುತ್ತಾ ಅಂತ?
ಹೌದು. ಯೂಶ್ವಲಿ ಇಮ್ಯುನಿಟಿ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀವಿ, because after any cancer ಆ ಕೀಮೊಥೆರಪಿ ಅದೆಲ್ಲ ಮೆಡಿಕೇಷನ್ ಎಕ್ಸ್ಪೋಜರ್ ಆದಾಗ ಸ್ವಲ್ಪ ಇಮ್ಯುನಿಟಿ ಡೌನ್ ಆಗಿರುತ್ತೆ.
ಹ್ಞೂ
So on they from their side ನಾವು ಹೇಳೋದು ಒಳ್ಳೆ ಊಟ, ಒಳ್ಳೆ ಆಹಾರ ಮಾಡಿ, ಫ್ರೆಶ್ ಊಟ ತಿನ್ನಿ. ತುಂಬ ಈ ಏನು ಜಂಕ್ ಫುಡ್ ಆಗಲಿ ಮತ್ತು ಪ್ರಿಸರ್ವೇಟಿವ್ ಹಾಕಿರೋ ಫುಡ್ ಆಗಲಿ ಅದನ್ನೆಲ್ಲ ಕಟ್ ಡೌನ್ ಮಾಡಿ.
ಹ್ಞೂ
Smoking, alcohol is definitely no. So ಆ ಥರ ಅಂದರೆ normal, think positive, do positive, walk, exercise ಎಲ್ಲ ಮಾಡಿದ್ರೆ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಸೊ ಪಾಸಿಟಿವ್ ಥಾಟ್ಸ್ ಇರುತ್ತೆ. ಸೊ ಅಂಥದ್ದು ಆ ಲೈಫ್ ಸ್ಟೈಲೇ ಲೀಡ್ ಮಾಡಿ ಅಂತ ಹೇಳ್ತೀವಿ.
ಓಕೆ, ಇಂಥದ್ದೇ ಫುಡ್ ತಿನ್ನಬೇಕು ಪರ್ಟಿಕ್ಯುಲರ್ಲಿ ಆ ಥರ ಏನೂ ಇಲ್ಲ?
ಆ ಥರ ಏನಿಲ್ಲ. ರಿಚ್ ಇನ್ ವಿಟಮಿನ್ಸ್, ಮಿನರಲ್ಸ್, ಹಣ್ಣುಗಳು, ಫ್ರೆಶ್ ಆಹಾರ, ತರಕಾರಿ ಎಲ್ಲ ಚೆನ್ನಾಗಿ ತಗೋಬೇಕಾಗತ್ತೆ ಹಾಗೆ.
ಹ್ಞೂ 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 ಓಕೆ ಓಕೆ ಸೊ ತಡೆಗಟ್ಟು ವಿಚಾರಕ್ಕೆ ಬಂದಾಗ ನೀವು ಹೇಳಿದ್ರಿ ಇದಕ್ಕೆ ವ್ಯಾಕ್ಸಿನ್ ಇದೆ ಅಂತ. ಹಾಗಿದ್ರೆ ಗರ್ಭಕಂಠದ ಕ್ಯಾನ್ಸರ್ ತಡೆಯೋದಕ್ಕೆ ಇರುವಂಥ ವ್ಯಾಕ್ಸಿನ್ ಯಾವುದು?
ಸೊ ಹೆಚ್ ಪಿ ವಿ ವೈರಸ್ಸಿಂದ ಬರೋದ್ರಿಂದ ಇವಾಗಿರೋ ವ್ಯಾಕ್ಸಿನು ನಮಗೆ ಆ ಹೆಚ್ ಪಿ ವಿ ವೈರಸ್ನ ಅಟ್ಯಾಕ್ ಮಾಡೋ ವ್ಯಾಕ್ಸಿನ್ ಅದು. ಸೊ ನಮ್ಮಲ್ಲಿ ಆ್ಯಂಟಿಬಾಡಿ ಫಾರ್ಮ್ ಆಗುತ್ತೆ. ಆ ವ್ಯಾಕ್ಸಿನ್ ತೊಗೊಂಡ್ರು ಅಂತಂದರೆ ಅಗೇನ್ಸ್ಟ್ ಹೆಚ್ ಪಿ ವಿ ಒಳ್ಳೆ ಆ್ಯಂಟಿಬಾಡಿ ಫಾರ್ಮೇಷನ್ ಆಗುತ್ತೆ.
ಹ್ಞೂ
So H P V infection ಆದರೂ ಕೂಡ ಅದು ಕ್ಯಾನ್ಸರ್ಗೆ ತಿರುಗದೇ ಇರೋ ಥರ ನೋಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಎರಡು ಥರ ವ್ಯಾಕ್ಸಿನ್ ಇದೆ. ಒಂದು H P V four strain vaccine ಅಂತ, ಇನ್ನೊಂದು H P V nine strain ಅಂತ. ಸೊ ನಾನು ಹೇಳೋದ್ನಲ್ಲ, ಒಂದು ನೂರಕ್ಕೂ ಜಾಸ್ತಿ ವೇರಿಯೇಷನ್ ಸ್ಟ್ರೈನ್ಸ್ ಇದೆ ಎಚ್ ಪಿ ವಿ ವೈರಸ್ದು. ಸೊ ಫೋರ್ ಸ್ಟ್ರೈನ್ ವ್ಯಾಕ್ಸಿನ್ ತೊಗೊಂಡ್ರೆ ಆ ಫೋರ್ ಹೈ ರಿಸ್ಕ್ ಸ್ಟ್ರೈನ್ಸ್ಗೆ ಪ್ರೊಟೆಕ್ಷನ್ ಕೊಡುತ್ತೆ. ನೈನ್ ಸ್ಟ್ರೈನ್ ವ್ಯಾಕ್ಸಿನ್ ತೊಗೊಂಡ್ರೆ ನೈನ್ ಹೈ ರಿಸ್ಕ್ ಸ್ಟ್ರೈನ್ಸ್ಗೆ ಪ್ರೊಟೆಕ್ಷನ್ ಕೊಡುತ್ತೆ. ಎರಡರದ್ದು ಸಕ್ಸಸ್ ರೇಟ್ ಚೆನ್ನಾಗಿರುತ್ತೆ, ಯಾವುದಾದ್ರೂ ಹಾಕೋಬೋದು. ಬಟ್ ಎರಡರಲ್ಲೂ ನಾವು ಯಾವ್ದು ಅವ್ರು ಯಾವ್ದು ಚೂಸ್ ಮಾಡ್ತಾರೋ ನಮಗೆ ಫೋರ್ ಸ್ಟ್ರೈನ್ ಕೊಡಿ ಅಂತಂದರೆ ಆ ನೆಕ್ಸ್ಟ್ ಡೋಸೂ ಅದೇ ಹಾಕೋಬೇಕು.
ಹ್ಮ್
ನೈನ್ ಸ್ಟ್ರೈನ್ ತೊಗೊತಾರೆ ಅಂದರೆ ನೈನ್ ಸ್ಟ್ರೈನೇ ಹಾಕೋಬೇಕೆಲ್ಲ. ಯೂಶ್ವಲಾಗಿ ಟೂ ಟು ತ್ರೀ ಡೋಸಸ್, ಅಂದರೆ ಹದಿನೈದು ವರ್ಷಕ್ಕಿಂತ ಕಮ್ಮಿ ಇರೋ ಹೆಣ್ಮಕ್ಳಲ್ಲಿ ಎರಡು ಡೋಸ್ ಹೇಳ್ತೀವಿ. ಹದಿನೈದು ವರ್ಷ ಮೀರಿರೋ ಹೆಣ್ಮಕ್ಳು up to forty five years ಹಾಕ್ಸ್ಕೋಬೋದು. ನಲ್ವತ್ತೈದು ವರ್ಷದ ತನಕ ಯಾವ ಹೆಣ್ಮಕ್ಳು ಬೇಕಾದ್ರೂ ವ್ಯಾಕ್ಸಿನ್ ಹಾಕೋಬೋದು. ಅವರಲ್ಲಿ ಮೂರು ಡೋಸ್ ಹೇಳ್ತೀವಿ.
ಓಕೆ, ಹಾಗಿದ್ರೆ ವ್ಯಾಕ್ಸಿನ್ ತಗೊಂಡವ್ರಿಗೆ ಈ ಒಂದು ಗರ್ಭಕಂಠದ ಕ್ಯಾನ್ಸರ್ ಬರೋದೇ ಇಲ್ಲ ಅಂತ ಗ್ಯಾರಂಟಿ ಕೊಡೋಕ್ಕಾಗತ್ತಾ?
ಇಲ್ಲ, ಗ್ಯಾರಂಟಿ ಯಾವುದ್ರಲ್ಲೂ ಇರೋದಿಲ್ಲ. ಏನಂದರೆ ಈ ಫೋರ್ ಸ್ಟ್ರೈನಿಂದ ಬರೋದಿಲ್ಲ, ಬೇರೆ ಸ್ಟ್ರೈನ್ಸ್ ಇನ್ನೂ ಇರುತ್ತಲ್ವಾ, ಸೊ ಆ ಬೇರೆ ಸ್ಟ್ರೈನಿಂದನೂ ಬರ್ಬೋದು. ಬಟ್ ಅದು ಬಂದರೂ ಕೂಡ ನಮ್ಮ ಅವ್ರಿಗೆ ಇಮ್ಯೂನ್ ಸಿಸ್ಟಮಲ್ಲಿ ಆಗಲೇ ಅದ್ರದ್ದು ಆ್ಯಂಟಿಬಾಡಿ ಫಾರ್ಮೇಷನ್ ಆಗಿರೋದ್ರಿಂದ ರಿಸ್ಕು ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬರೋ risk almost success rate ninety nine percent ಇದೆ ಅಂದರೆ ಆ ಮೇಯ್ನ್ ಕ್ಯಾನ್ಸರ್ ಬರೋ ಸ್ಟ್ರೈನ್ಸ್ ಅಗೇನ್ಸ್ಟೇ ನಾವು ಆ್ಯಂಟಿಬಾಡೀಸ್ ಫಾರ್ಮ್ ಮಾಡಿರ್ತೀವಿ, ಅದಕ್ಕೆ ಪ್ರೊಟೆಕ್ಷನ್ ಚೆನ್ನಾಗಿರುತ್ತೆ.
ಓಕೆ, ವ್ಯಾಕ್ಸಿನ್ ಜೊತೆಗೆ ಬೇರೆ ಯಾವೆಲ್ಲ ವಿಚಾರಗಳ ಬಗ್ಗೆ ಕೂಡ ನಾವು ಗಮನ ಹರಿಸ್ಬೇಕು ಅಂತ? ಯಾಕಂದ್ರೆ ನಾನು ವ್ಯಾಕ್ಸಿನ್ ತಗೊಂಡಿದ್ದೀನಪ್ಪ, ನನ್ ಕ್ಯಾನ್ಸರ್ ಬರೋದಿಲ್ವಾ ಅನ್ನೋ ಥರ ಇರಕ್ಕಾಗತ್ತಾ?
ಹಾಂ,
ವ್ಯಾಕ್ಸಿನ್ ತಗೊಂಡಿದ್ದೀನಿ, ಅದ್ರ ಜೊತೆಗೆ ಇನ್ನೂ ಹಲವಾರು ವಿಚಾರಗಳ ಬಗ್ಗೆ ನಾನು ಗಮನ ಕೊಡಬೇಕು ಅಂತ ಹೇಳಿದ್ರೆ ಯಾವುದೆಲ್ಲ ಅಂತ?
ಇಲ್ಲ, ಸೊ ಸೊ ವ್ಯಾಕ್ಸಿನ್ ತೊಗೊಂಡಿದ್ರೂ ಕೂಡ ನಾವು ಪ್ಯಾಪ್ಸ್ಮಿಯರ್ಸ್ನ ಮಿಸ್ ಮಾಡಬೇಡಿ ಅಂತೀವಿ.
ಹ್ಮ್ ಹ್ಮ್
ಸೊ ಪ್ಯಾಪ್ಸ್ಮಿಯರ್ ಐಡಿಲಿ ಒಂದು ಟ್ವೆಂಟಿ ಫೈವ್ ತರ್ಟಿ ಇಯರ್ಸಿಂದ ನಾವು ಸ್ಟಾರ್ಟ್ ಮಾಡಿದ್ರೆ once in three years Pap smear ಮಾಡೋದು ಕಂಟಿನ್ಯೂ ಆಗಬೇಕು.
ಹ್ಮ್
ಸೊ ನಾನು ವ್ಯಾಕ್ಸಿನ್ ತೊಗೊಂಡ್ಬಿಟ್ಟಿದ್ದೀನಿ, ನಾನು ಪ್ಯಾಪ್ಸ್ಮಿಯರ್ ಬೇಕಾಗಲ್ಲ, ನಾನು ವ್ಯಾಕ್ಸಿನ್ ತೊಗೊಂಡಿದ್ದೀನಿ, ನಾನು ಮತ್ತೆ ಸ್ಕ್ಯಾನ್ಸ್ ಆಗಲಿ ಇದಾಗಲಿ ಬೇಕಾಗಲ್ಲ, ಏನಿಲ್ಲ. As a part of health check ಬೇರೆ ಸ್ಟ್ರೈನಿಂದ ಎಚ್ ಪಿ ವಿ ಸ್ಟ್ರೈನಿಂದ ಕ್ಯಾನ್ಸರ್ ಬರ್ಬೋದು. ಇಮ್ಯೂನ್ ಸಿಸ್ಟಮ್ ವೀಕ್ ಆದರೂ ಕೂಡ ಮತ್ತೆ ಕ್ಯಾನ್ಸರ್ ರಿಸ್ಕ್ ಇರುತ್ತೆ.
ಹ್ಮ್
ಸೊ ಅದಕ್ಕೋಸ್ಕರ ಅವರಲ್ಲಿ ಪ್ಯಾಪ್ಸ್ಮಿಯರ್ ಸ್ಕ್ರೀನಿಂಗ್ ಕಂಟಿನ್ಯೂ ಮಾಡಲೇಬೇಕಾಗತ್ತೆ.
ಓಕೆ, ಮೆನೋಪಾಸ್ ಆದ್ಮೇಲೂ ಕೂಡ ಬರಬಹುದು.
ಮೆನೋಪಾಸ್ ಆದಮೇಲೂ ಕೂಡ ಬರ್ಬೋದು, ಹೌದು.
ಓಕೆ
ಅವರಲ್ಲಿ ನಾವು ಯೂಶಲಾಗಿ ಒನ್ಸ್ ಇನ್ ಫೈವ್ ಇಯರ್ಸ್ ಅಂದರೆ ರುಟೀನಾಗಿ ರೆಗ್ಯುಲರಾಗಿ ಮಾಡಿಸೋರಲ್ಲಿ ನಾವು ಮಾನಿಟ್ರಿಂಗ್ ಕಮ್ಮಿ ಮಾಡ್ಕೊಂಡು ಬರ್ತೀವಿ.
ಹ್ಮ್
ಬಟ್ ಹೈ ರಿಸ್ಕ್ ಇದ್ದರೆ, ಅಂದರೆ ಲೋ ಇಮ್ಯುನಿಟಿ ಇರೋರಾಗಲಿ ಅಥವಾ ಹಿಂದೆ ಯಾವಾಗಲಾರ ಕ್ಯಾನ್ಸರ್ ಬಂದಿರೋ ಇದು ರಿಸ್ಕ್, ರೆಕರೆನ್ಸ್ ರಿಸ್ಕ್ ಇರೋರಲ್ಲಾಗಲಿ ಆ ಥರ ಇದ್ದರೆ ಆವಾಗ ಯೂಶಲಿ ಹೇಳ್ತೀವಿ ಪ್ಯಾಪ್ಸ್ಮಿಯರ್ ನಿಲ್ಲಿಸಬೇಡಿ, ಚೆಕಪ್ ಕಂಟಿನ್ಯೂ ಆಗಲೇಬೇಕಾಗತ್ತೆ.
ಓಕೆ ಓಕೆ ಡಾಕ್ಟರ್, ಕೊನೆಯದಾಗಿ ಏನಾದರೂ ಹೇಳಕ್ಕಿದೆಯಾ ಅಂತ?
ಕೊನೆಯದಾಗಿ ಈ ವರ್ಲ್ಡ್ ಕ್ಯಾನ್ಸರ್ ಡೇ ಫೆಬ್ರವರಿ ನಾಲ್ಕನೇ ತಾರೀಕೆಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅವೇರ್ನೆಸ್ ಎಲ್ಲರಿಗೂ ಇರಬೇಕು. ಕ್ಯಾನ್ಸರ್ ಅಂತ ಬರ್ಬೋದು, ಯಾರಿಗಾದ್ರೂ ಬರ್ಬೋದು, ಯಾವ ಕ್ಯಾನ್ಸರ್ ಆದರೂ ಬರ್ಬೋದು. ಬಟ್ ಹೆಣ್ಮಕ್ಳಲ್ಲಿ ಪರ್ಟಿಕ್ಯುಲರ್ ಆಗಿ breast and cervical cancer common ಆಗಿ ನೋಡ್ತಾ ಇರೋದ್ರಿಂದ ಅದ್ರ ಬಗ್ಗೆ ತಿಳ್ಕೊಳ್ಳಿ. ಅದ್ರದ್ದು ಏನೇನು ಟೆಸ್ಟ್ಸ್ ಅವೈಲೇಬಲ್ ಇದೆ ಅದನ್ನು ಮಾಡಿಸಿ. ಸುಮಾರು ಎಲ್ಲ ಕ್ಲಿನಿಕ್ಸು ಲ್ಯಾಬ್ಸಲ್ಲೆಲ್ಲ ಪ್ಯಾಪ್ ಟೆಸ್ಟ್ ಅವೈಲೇಬಲ್ ಇದೆ ಇವಾಗ. ಸಿಂಪಲ್ ಫೈವ್ ಮಿನಿಟ್ ಟೆಸ್ಟ್ ಇರುತ್ತೆ, ಮಾಡಿಸಿ ಆ ರಿಪೋರ್ಟ್ ಒಂದು ಕರೆಕ್ಟಾಗಿ ಮಾನಿಟ್ರಿಂಗಲ್ಲಿ ಇಟ್ಕೊಳ್ಳಿ. ವ್ಯಾಕ್ಸಿನೇಷನ್ ಹಾಕಿಸ್ದೇ ಇರೋರು ವ್ಯಾಕ್ಸಿನೇಷನ್ ಹಾಕಿಸಿ. ಸೊ ತುಂಬ ಜನ ಕೇಳ್ತಾರೆ ಈ ನಡುವೆ ವ್ಯಾಕ್ಸಿನ್ ಹಾಕಲೇಬೇಕಾ ಒಳ್ಳೇದಾ ಅಂತ. ಲೆಸ್ ದೆನ್ ಫಿಫ್ಟೀನ್ ಇಯರ್ಸ್, ಒಂಬತ್ತರಿಂದ ಹದಿನೈದು ವರ್ಷದ ಹೆಣ್ಮಕ್ಳಲ್ಲಿ ಮತ್ತು ಹುಡುಗರಲ್ಲೂ ಇವಾಗ ರೆಕಮೆಂಡ್ ಮಾಡ್ತಾರೆ.
ನೈನ್ ಸ್ಟ್ರೈನ್ ವ್ಯಾಕ್ಸಿನ್ ಹಾಕಿಸಿ ಅಂತ. ಯಾಕೆಂದರೆ ಅವರಲ್ಲಿ ಏನಲ್ ಕ್ಯಾನ್ಸರ್ ಮತ್ತು ಓರಲ್ ಕ್ಯಾನ್ಸರ್, ಪೀನೈಲ್ ಕ್ಯಾನ್ಸರ್, ಈ ಹೆಚ್ ಪಿ ವಿಯಿಂದ ಬೇರೆ ಕ್ಯಾನ್ಸರ್ಸು ಬರುತ್ತೆ. ಸೊ ಅದಕ್ಕೆಲ್ಲ ಪ್ರೊಟೆಕ್ಷನ್ ಹುಡುಗರಲ್ಲೂ ಕೊಡುತ್ತೆ. So up to fifteen years ಎರಡೇ ಡೋಸ್ ಇರುತ್ತೆ, ಝೀರೋ ಆ್ಯಂಡ್ ಸಿಕ್ಸ್ ಮಂತ್ಸ್ ಅಂತ. ಮತ್ತು ಹದಿನೈದು ವರ್ಷ ಮೀರಿರೋರಲ್ಲಿ ಬರೀ ಹೆಣ್ಮಕ್ಳಿಗೆ ಹಾಕ್ತೀವಿ, ಮೂರು ಡೋಸ್ ಇರುತ್ತೆ. ಸೊ ತಪ್ಪದೆ ವ್ಯಾಕ್ಸಿನೇಷನ್ ಹಾಕ್ಸ್ಕೊಳ್ಳಿ.
ಓಕೆ, ಗೌರ್ಮೆಂಟಿಂದ ಏನಾದರೂ ಅವೈಲೇಬಲ್ ಇದೆಯಾ ಇದು?
ಗೌರ್ಮೆಂಟಿಂದ ಇನಿಷಿಯೇಟಿವ್ ಸ್ಟಾರ್ಟ್ ಆಗಿದೆ, ಬಟ್ ಇನ್ನೂ ಮಾರ್ಕೆಟಿಗೆ ಬಂದಿಲ್ಲ, ಅಂದರೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ.
ಹಾಂ.
ಅಪ್ ಟು ಫೋರ್ಟೀನ್ ಇಯರ್ಸ್ ಎಲ್ಲ ಹೆಣ್ಮಕ್ಳಿಗೂ ಹಾಕಬೇಕು, ಸ್ಕೂಲ್ಸಲ್ಲಿ ಫ್ರೀಯಾಗಿ ಹಾಕಬೇಕಂತಲೇ ಇನಿಷಿಯೇಟಿವ್ ಇದೆ.
ಹ್ಞೂ
It's a very good initiative. Eventually ಬರುತ್ತೆ, I am hoping. ಬಂದಮೇಲೆ I think normal school ಮಕ್ಕಳಲ್ಲಿ ಎಲ್ಲರಿಗೂ ಈಗ ನಾವು ಹೆಂಗೆ ಬೇರೆ ಪೋಲಿಯೋ ಡ್ರಾಪ್ಸ್ ಆಗಲಿ ಇದಾಗಲಿ.
ಅದೇ ಪೋಲಿಯೋ ಡ್ರಾಪ್ಸ್ ಅಂದ ತಕ್ಷಣ ತುಂಬಾ ಜನರಿಗೆ ಓ ಗೊತ್ತು ಪೋಲಿಯೋ ಡ್ರಾಪ್ಸ್ ಹಾಕಿಸ್ಲೇಬೇಕು ಅಂತ.
ಹೌದು ಹೌದು
ಬಟ್ ಈ ತರ ಎಚ್ ಪಿ ವಿ ವ್ಯಾಕ್ಸಿನ್ ಇದೆ ಅಂದಾಗ ಓ ಹೌದಾ, ಹಾಗಂದ್ರೆ ಏನು ಅಂತ ಗೊತ್ತಿಲ್ಲದಿರೋರು ಇರ್ತಾರೆ.
ಹೌದು ಸೊ ಇನ್ನು ಗೌರ್ಮೆಂಟಲ್ಲಿ ಇನ್ನೂ ಬಂದಿಲ್ಲ, ಬಂದರೆ ಡೆಫಿನೆಟಾಗಿ ಫ್ರೀಯಾಗೆ ಎಲ್ಲ ಹೆಣ್ಮಕ್ಳಿಗೂ ಹಾಕ್ತಾರೆ.
ಹ್ಮ್
ಸೊ ಅದು ಬರೋ ತನಕ ಇವಾಗ ಪ್ರೈವೇಟಲ್ಲಿ ಎಲ್ಲ ಕಡೆ ಸಿಗ್ತಾ ಇದೆ.
ಹ್ಮ್
ಯಾವ ಗೈನಕಾಲಜಿಸ್ಟ್ ಹತ್ರ ಹೋದ್ರೂ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಏನಿದ್ರು ನೀವು ಕೇಳ್ಬೋದು. ಎಲ್ಲ ತಿಳ್ಕೊಂಡು ವ್ಯಾಕ್ಸಿನೇಷನ್ ಹಾಕಿಸ್ಬೇಕು ಮತ್ತು ಕಂಪ್ಲೀಟ್ ಮಾಡಿ. ಇವಾಗ ಒನ್ ಡೋಸ್ ಹಾಕ್ಸ್ಕೊಂಡು ಎರಡು ಡೋಸ್ ಮೂರನೇ ಡೋಸ್ ಬಿಟ್ಬಿಟ್ರೆ ಮತ್ತೆ ವೇಸ್ಟ್ ಆಗುತ್ತೆ. ಸೊ ಆ ಡೇಟ್ಸ್ ಪ್ರಕಾರ ಹಾಕಿ ವ್ಯಾಕ್ಸಿನೇಷನ್ ಕಂಪ್ಲೀಟ್ ಮಾಡ್ಕೊಳ್ಳಿ.
Okay okay thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಗರ್ಭಕಂಠದ ಕ್ಯಾನ್ಸರ್ ಅಂದರೆ ಸರ್ವೈಕಲ್ ಕ್ಯಾನ್ಸರ್ ಯಾವ ರೀತಿಯಾಗಿ ಬರುತ್ತೆ, ಸಿಂಪ್ಟಮ್ಸ್ ಹೇಗಿರುತ್ತೆ ಅದರದ್ದು, ಸೊ ಹೇಗೆ ತಡೆಗಟ್ಟಬಹುದು, ಟ್ರೀಟ್ಮೆಂಟ್ ಆಪ್ಷನ್ಸ್ ಏನಿದೆ, ಸೊ ಒನ್ ಬೈ ಒನ್ ಎಲ್ಲದನ್ನು ಕೂಡ ತುಂಬ ಡೀಟೇಲ್ಡ್ ಆಗಿ ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನನ್ನು ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಟ್ಟಿದ್ರೆ thank you so much.
Thank you thank you thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಗರ್ಭಕಂಠದ ಕ್ಯಾನ್ಸರ್ ಅಂದರೆ ಸರ್ವೈಕಲ್ ಕ್ಯಾನ್ಸರ್ನ ಕುರಿತಾಗಿ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ಹಾಗೆಯೇ ವಿವರವಾಗಿರುವಂಥ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.